AKASHVANI ಮಡಿಕೇರಿ. ಶ್ರೋತೃಗಳೇ, ಅಖಿಲ ಭಾರತ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಸಹಕಾರ ಇಲಾಖೆಯ ಕೊಡಗು ಜಿಲ್ಲೆಯ ಸಹಕಾರ ಸಂಘಗಳ ಉಪನಿಬಂಧಕರಾದ ಜಿಆರ್ ವಿಜಯಕುಮಾರ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳಿಗರೆ, ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಆಚರಿಸಲಾಗುತ್ತೆ. ಈ ಸಪ್ತಾಹದ ಆಚರಣೆಯ ಉದ್ದೇಶ ಮತ್ತು ಈ ಸಹಕಾರ ಕ್ಷೇತ್ರದ ವಿವಿಧ ವಿಚಾರಗಳ ಬಗ್ಗೆ ನಾವಿವತ್ತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಸಹಕಾರ ಸಂಘಗಳ ಉಪನಿಬಂಧಕರಾದಂಥ ಜಿ ಆರ್ ವಿಜಯಕುಮಾರ್ ಅವರು. ನಮಸ್ಕಾರ ವಿಜಯಕುಮಾರ್ ಅವರೇ.
ನಮಸ್ಕಾರ.
ಈಗ ಮೊದಲಿಗೆ ಈ ಸಹಕಾರ ಸಪ್ತಾಹದ ಉದ್ದೇಶ ಏನು ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಿಂದ ನವೆಂಬರ್ ಇಪ್ಪತ್ತರವರೆಗೆ ಸಹಕಾರ ಸಪ್ತಾಹವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ
ಇದರಲ್ಲಿ ಪ್ರಮುಖ ಉದ್ದೇಶ ಏನು ಅಂತ ಅಂದರೆ, ಸಹಕಾರದ ಮನೋಭಾವನೆಯನ್ನು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅದನ್ನು ಮೂಡಿಸಬೇಕು ಮತ್ತು ಅದರ ಮುಖಾಂತರ ಸಹಕಾರ ಸಂಘಗಳ ಶ್ರೇಯೋಭಿವೃದ್ಧಿ ಆಗಬೇಕು, ಸಹಕಾರ ಕ್ಷೇತ್ರ ಮುಂದಾಳತ್ವವನ್ನು ವಹಿಸಬೇಕು ಅನ್ನೋದು, ಅದಕ್ಕೆ ಹೆಚ್ಚು ಜನರಲ್ಲಿ ಒಂದು ಅಭಿಪ್ರಾಯವನ್ನು ಮೂಡಿಸೋದೇ ಈ ಸಪ್ತಾಹದ ಉದ್ದೇಶ.
ಹ್ಞೂ ಹ್ಞೂ ಇನ್ನು ನಮ್ಮ ಕೊಡಗು ಜಿಲ್ಲೆಗೆ ಬಂದರೆ ಈ ಸಹಕಾರ ಸಪ್ತಾಹವನ್ನು ಯಾವ ರೀತಿ ಆಚರಿಸಲಾಗತ್ತೆ ಅಂತೀರಿ?
ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಹಕಾರದ ಮುಂಚೂಣಿಯಲ್ಲಿ ನಮ್ಮ ಸಹಕಾರ ಜಿಲ್ಲಾ ಯೂನಿಯನ್ಗಳಂತ ಇರ್ತದೆ.
ಹ್ಞೂ
ಸಹಕಾರದ ಪ್ರಚಾರ ಮಾಡೋದೇ ಅವುಗಳ ಪ್ರಮುಖ ಕರ್ತವ್ಯ.
ಹ್ಞೂ
ಹಾಗಾಗಿ ಅವುಗಳ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಬ್ಯಾಂಕು ಅಥವಾ ಇನ್ನಿತರ ಪ್ರಮುಖ ಜಿಲ್ಲಾ ಮಟ್ಟದ ಸಂಸ್ಥೆಗಳ ನೇತೃತ್ವದಲ್ಲಿ ಸಭೆಯನ್ನು ಮಾಡಿ ಯಾವ ರೀತಿ ಕಾರ್ಯಕ್ರಮ ಆಯೋಜಿಸಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ಪ್ರಕಾರ ಇಡೀ ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳನ್ನು ಒಳಗೊಂಡಂತೆ ನಾವು ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತ.
ಹ್ಞೂ ಹ್ಞೂ ಇನ್ನು ನಮ್ಮ ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಈ ಸಹಕಾರ ಚಳುವಳಿ ಅಂತೀವಲ್ಲ, ಆ ಕೋಆಪರೇಟಿವ್ ಮೂಮೆಂಟ್, ಇದು ಯಾವಾಗ ಪ್ರಾರಂಭ ಆಯಿತು ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಹ್ಞೂ ಹ್ಞೂ ನಮ್ಮದು ಸಹಕಾರ ಚಳುವಳಿ ಸಾವಿರದ ಒಂಬೈನೂರ ಮೂರರಿಂದ ಅಧಿಕೃತವಾಗಿ ಭಾರತದಲ್ಲಿ ಒಂದು ಸಾಂಸ್ಥಿಕ ರೂಪವನ್ನು ಪಡ್ಕೊಂಡು ಜಾರಿಗೆ ಬರ್ತದೆ.
ಹ್ಞೂ ಹ್ಞೂ ಪ್ರಾರಂಭ. ಹ್ಞೂ
ಒಂದು ಸಂತೋಷದ ವಿಚಾರ ಅಂತಂದರೆ, ಕಣಗಿನಹಾಳದಲ್ಲಿ ಏನು ಒಂದು ಗದಗ ಜಿಲ್ಲೆಯಲ್ಲಿ ಮೊದಲು ಒಂದು ಸಂಘ ಪ್ರಾರಂಭ ಆಯಿತು ಅಂತ ನಾವು ತಿಳ್ಕೊಂಡಿದ್ದೀವಿ.
ಗದಗ ಜಿಲ್ಲೆ. ಹ್ಞೂ
ಅದು ಜಸ್ಟ್ ಅದರದ ಹದಿಮೂರು ದಿನಗಳಲ್ಲೇ ನಮ್ಮ ಸೋಮವಾರಪೇಟೆ ತಾಲೂಕಿನ ತಳ್ತಾರ್ ಶೆಟ್ಟಹಳ್ಳಿಯಲ್ಲಿ ಒಂದು ಸಂಘ ಕೂಡ ಪ್ರಾರಂಭ ಆಗ್ತದೆ.
ಹ್ಞೂ ಸ್ಥಾಪನೆ. ಹೋ ಹೋ ಹೋ
ಅದು ಕುರಾದನ ಪಿ ದೊಡ್ಡಯ್ಯ ಅನ್ನೋರ ನೇತೃತ್ವದಲ್ಲಿ ಒಂದು ಸಂಘವನ್ನು ಪ್ರಾರಂಭಿಸ್ತಾರೆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ.
ಹ್ಞೂ ಹ್ಞೂ
ಅದು ಇತ್ತೀಚೆಗೆ ಶಾಂತಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತ ಬದಲಾವಣೆ ಆಗಿದೆ.
ಹ್ಞೂ ಚಳುವಳಿ.
ಅಂದರೆ ಭಾರತದಲ್ಲಿ ಯಾವಾಗ ಚಳವಳಿ ಪ್ರಾರಂಭ ಆಯಿತೋ ಅದೇ ಸರಿ ಸಮಾನವಾಗಿ ಕೊಡಗಿನಲ್ಲಿಯೂ ಕೂಡ ಸಹಕಾರ ಚಳವಳಿ ಪ್ರಾರಂಭ ಆಗಿದೆ.
ಹ್ಞೂ ಅಂದರೆ ಸಾಕಷ್ಟು ಇತಿಹಾಸ ಇದೆ ಕೊಡಗು ಜಿಲ್ಲೆಯ ಸಹಕಾರ ಚಳುವಳಿಗೆ.
ಹೌದು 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 ಹೌದು.
ಇನ್ನು ಮುಖ್ಯವಾಗಿ ಕೊಡಗು ಜಿಲ್ಲೆಯಲ್ಲಿ ಎಷ್ಟು ಸಹಕಾರ ಸಂಘಗಳಿದ್ದಾವೆ ಅಂತೀರಿ?
ನಮ್ಮಲ್ಲಿ ಒಟ್ಟು ಈಗ ಮುನ್ನೂರ ನಲವತ್ತ್ನಾಲ್ಕು ಸಹಕಾರ ಸಂಘಗಳಿದೆ.
ಹ್ಞೂ
ಅದರಲ್ಲಿ ಮುನ್ನೂರ ಏಳು ಚಾಲ್ತಿಯಲ್ಲಿವೆ, ಅಂದರೆ ವರ್ಕಿಂಗ್ ಸೊಸೈಟೀಸ್ಗಳಂತ ಕರಿತೀವಿ.
ಹ್ಞೂ
ಮುನ್ನೂರ ಏಳು ಕಾರ್ಯನಿರ್ವಹಿಸ್ತಾ ಇವೆ.
ಹ್ಞೂ ಈಗ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಇರುವಂಥ ವಿವಿಧ ಸಹಕಾರ ಸಂಘಗಳ ವಿಧಗಳು ಯಾವ್ಯಾವು ಅಂತೀರಿ?
ರಾಜ್ಯದಲ್ಲಿ ನಾವು ಸಹಕಾರ ಸಂಘಗಳ ವಿಧಗಳಾಗಿ ಐವತ್ತೊಂದು ಕೆಟಗರಿಯನ್ನು ಮಾಡ್ಕೊಂಡಿದ್ವಿ.
ಓಹೋ.
ಅದರಲ್ಲಿ ಬಹುತೇಕ ನಮ್ಮಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆಟಗರಿಯಷ್ಟು ಸಂಘಗಳು ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈಗ ಹಾಲು, ದವಸ ಭಂಡಾರಗಳು, ಕೃಷಿ ಪತ್ತಿನ ಸಹಕಾರ ಸಂಘಗಳು, ಕ್ರೆಡಿಟ್ ಸೊಸೈಟೀಸ್, ಅರ್ಬನ್ ಬ್ಯಾಂಕ್, ಹೀಗೆ ಐವತ್ತೊಂದು ಕೆಟಗರಿ, ಜವಳಿ, ಮೀನುಗಾರಿಕೆ ಎಲ್ಲವೂ ಬರ್ತವೆ ಇದರಲ್ಲಿಂದ.
ಹ್ಞೂ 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 ಹ್ಞೂ
ಹಾಗಾಗಿ ನಮ್ಮಲ್ಲಿ ಒಟ್ಟು ಮುನ್ನೂರೇಳು ಸಹಕಾರ ಸಂಘಗಳಿದೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆಟಗರಿಯಷ್ಟು ಸಹಕಾರಗಳು ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ.
ಹ್ಞೂ ಅಂದರೆ ನಮ್ಮ ಕೊಡಗು ಜಿಲ್ಲೆಗೆ ವಿಶಿಷ್ಟವಾದ ಸಹಕಾರ ಸಂಘಗಳು ಯಾವ್ಯಾವು ಅಂತೀರಿ?
ಕೊಡಗು ಜಿಲ್ಲೆ ಮಟ್ಟಿಗೆ ವಿಶಿಷ್ಟವಾದ ಸಹಕಾರ ಸಂಘ ಅಂತ ಮಾತಾಡಬೇಕು ಅಂದರೆ ದವಸ ಭಂಡಾರಗಳು.
ಹಾಂ ಹ್ಞೂ
ಈ ದವಸ ಭಂಡಾರಗಳು ಅನ್ನೋದು ಭಾಳ ಒಂದು ವಿಶೇಷವಾದ ರೂಪ. ಇದರಲ್ಲಿ ಹಣದ ರೂಪದಲ್ಲಿ ಯಾವುದೇ ವ್ಯವಹಾರಗಳನ್ನು ಇಲ್ಲಿ ಮಾಡೋದಿಲ್ಲ. ಹಿಂದೆ ಭತ್ತ ಬೆಳೀತಿದ್ದದ್ದು ಪ್ರಮುಖ ಬೆಳೆ ಕೊಡಗಿಗೆ ಭತ್ತ ಆಗಿತ್ತು. ಆಗ ಭತ್ತನ ಶೇಖರಣೆ ಮಾಡೋದು, ಅದನ್ನು ಬರಗಾಲ ಅಥವಾ ಇನ್ನಿತರ ಕಾಲದಲ್ಲಿ ಅದನ್ನು ಸದಸ್ಯರಿಗೆ ಅದನ್ನು ಹಂಚೋದು, ಮತ್ತು ಅವ್ರಿಗೆ ಬೀಜೋತ್ಪಾದನೆ ಆ ಸಂದರ್ಭದಲ್ಲೂ ಕೂಡ ಅದನ್ನು ಕೊಡೋದು, ಇದು ದವಸ ಭಂಡಾರಗಳ ಪ್ರಮುಖ ಕೆಲಸ ಆಗಿತ್ತು.
ಹ್ಞೂ ಹ್ಞೂ
ಹಾಗಾಗಿ ದವಸ ಭಂಡಾರಗಳು ಇನ್ನೂ ಕೂಡ ಸುಮಾರು ತೊಂಬತ್ತೈದು ದವಸ ಭಂಡಾರಗಳು ನಮ್ಮ ಜಿಲ್ಲೆಯಲ್ಲಿ ಈಗಲೂ ಕಾರ್ಯನಿರ್ವಹಿಸ್ತವೆ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಮಟ್ಟದ ವ್ಯವಹಾರ ಮಾಡಿದ್ರೂ ಕೂಡ ಇನ್ನೂ ಕೂಡ ಕಾರ್ಯನಿರ್ವಹಿಸ್ತದೆ. ಇದು ಇಡೀ ರಾಜ್ಯದಲ್ಲೇ ವಿಶೇಷ ರೂಪದ ಸಹಕಾರ ಸಂಘ ಅಂದರೆ ಕೊಡಗಿನ ಮಟ್ಟಿಗೆ ದವಸ ಭಂಡಾರಗಳು.
ಇನ್ನು ಬುಡಕಟ್ಟು ಜನರು ಸಾಕಷ್ಟು ಜನ ಇದ್ದಾರೆ ಇಲ್ಲಿ.
ಹೌದು
ಅವ್ರಿಗೆ ಸೀಮಿತವಾದ ಸಂಘಗಳು ಇದಾವೆ ಏನಾದ್ರು?
ಹೌದು, ಖಂಡಿತ ಇದೆ.
ಹ್ಞೂ
ಈಗ ನಮ್ಮಲ್ಲಿ ಲ್ಯಾಂಪ್ಸ್ ಅಂತ ಕರಿತೀವಿ ನಾವು, ಲಾರ್ಜ್ ದೊಡ್ಡ ಪ್ರಮಾಣದ ಆದಿವಾಸಿಗಳ ವಿವಿಧೋದ್ದೇಶ ಸಹಕಾರ ಸಂಘ ಅಂತ LAMPS, large Adivasis multipurpose cooperative society, ಅದು ಶಾರ್ಟ್ ಫಾರ್ಮಲ್ಲಿ ಲ್ಯಾಂಪ್ಸ್ ಅಂತ ಕರೀತಾರೆ.
ಹಾಂ, ಏನು ಲ್ಯಾಂಪ್ಸ್ ಅಂದರೆ? ಹಾಂ, ಓ ಹಾಂ, ಹ್ಞೂ ಹ್ಞೂ
ಸೊ ಅದಕ್ಕೂ ಕೂಡ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಅನುದಾನಗಳು ಬಂದು ಅವರಿಗೆ ಆರ್ಥಿಕ ಚಟುವಟಿಕೆಗಳು ಅವರಲ್ಲಿ ಹೆಚ್ಚು ಮಾಡಬೇಕು, ಅವರ ಜೀವನದ ಮಟ್ಟವನ್ನು ಉತ್ತಮಗೊಳಿಸಬೇಕು ಅಂತ.
ಹ್ಞೂ
ಅದರಲ್ಲಿ ಪ್ರಮುಖವಾಗಿ ಕಾಡು ಉಪ ಉತ್ಪನ್ನಗಳು, ಸೀಗೆಕಾಯಿ, ಜೇನು ಈ ಥರದನ್ನು ಕಲೆಕ್ಷನ್ ಮಾಡೋದು, ಅದನ್ನು ಮಾರಾಟ ಮಾಡೋದಕ್ಕೆ ಸಹಾಯ ಮಾಡುವಂಥ ಕೆಲಸಗಳನ್ನು ಜಿಲ್ಲೆಯಲ್ಲಿ ಮೂರು ಲ್ಯಾಂಪ್ಸ್ಗಳು ಮಾಡ್ತಾಯಿವೆ.
ಹ್ಞೂ ಹ್ಞೂ ಅವು ವಿಶಿಷ್ಟವಾದ ಒಂದು ಸಹಕಾರ ಸಂಘಗಳು.
ಹೌದು, ಅವುಗಳು ಕೂಡ
ಇನ್ನು ಕೊಡಗು ಜಿಲ್ಲೆ ಅಂತ ಅಂದರೆ ಇದು ಕೃಷಿ ಪ್ರಧಾನವಾದ ಜಿಲ್ಲೆ. ಕೃಷಿಗೆ ಸಂಬಂಧಪಟ್ಟ ಸಹಕಾರ ಸಂಘಗಳು ಎಷ್ಟು ಮಟ್ಟಿಗೆ ಇದ್ದಾವೆ ಅಂತೀರಿ ಇಲ್ಲಿ?
ತುಂಬ ಚೆನ್ನಾಗಿವೆ. ಈಗ ನಮ್ಮಲ್ಲಿ ಸುಮಾರು ಎಪ್ಪತ್ನಾಲ್ಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಕಾರ್ಯನಿರ್ವಹಿಸ್ತವೆ.
ಹ್ಞೂ
ನಮ್ಮಲ್ಲಿ ಎಲ್ಲವೂ ಕೂಡ ವರ್ಕಿಂಗು, ಯಾವುದು ಕೂಡ ಕಾರ್ಯ ನಿರ್ವಹಿಸ್ತಾ ಇರುವಂಥವಿಲ್ಲ.
ಹ್ಞೂ
ಪ್ರತಿಯೊಂದು ಸಂಘಗಳು ಕೂಡ ಈ ವರ್ಷದ ಮಟ್ಟಿಗೆ ಎಲ್ಲವೂ ಲಾಭದಲ್ಲಿವೆ.
ಹ್ಞೂ
ನಮ್ಮ ಜಿಲ್ಲಾ ಬ್ಯಾಂಕಿನ ನೇತೃತ್ವದಲ್ಲಿ ಅದು ಸಾಕಷ್ಟು ಹಣಕಾಸಿನ ಸಹಾಯವನ್ನು ಮಾಡಿ ನಾವು ಐದು ಲಕ್ಷದವರೆಗೆ ಝೀರೋ ಪರ್ಸೆಂಟ್ ಶೂನ್ಯ ಬಡ್ಡಿ ದರದಲ್ಲಿ ರಾಜ್ಯ ಸರ್ಕಾರದ ಶೂನ್ಯ ಬಡ್ಡಿ ದರ ಯೋಜನೆಯಲ್ಲಿ ಸಾಲವನ್ನು ಕೊಡುವಂಥ ಕೆಲಸ ಆಗ್ತಾಯಿದೆ.
ಓ
ಇದರಿಂದ ಕೃಷಿಕರಿಗೆ, ಕಾಫಿ ಬೆಳೆಗಾರರಿಗೆ ಎಲ್ರಿಗೂ ಕೂಡ ಸಾಕಷ್ಟು ಸಹಾಯ ಆಗಿದೆ.
ಹ್ಞೂ ಮತ್ತು ಇಲ್ಲಿ ಕಾಫಿ ಬಹಳ ಮುಖ್ಯವಾದಂಥ ಬೆಳೆ, ಇದಕ್ಕೆ ಸೀಮಿತವಾದ ಸಹಕಾರ ಸಂಘಗಳು ಇದ್ದಾವೆ.
ಖಂಡಿತ ನಮ್ಮಲ್ಲಿ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಕಾಫಿ ಬೆಳೆಗಾರರ ಸಹಕಾರ ಸಂಘ ಜನ್ಮ ತಾಳಿದೆ ಕೊಡಗಿನಲ್ಲಿ.
ಹಾಂ ಹ್ಮ್.
ಒಂದು ಕಾಲಕ್ಕೆ ಅದು ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಕಾಫಿ ಬೆಳೆಗಾರರ ಸಹಕಾರ ಸಂಘ.
ಹಾಂ ಹಾಂ.
ಕಾಲಾಂತರದಲ್ಲಿ ಯಾವಾಗ ಈ ಗ್ಲೋಬಲೈಸೇಷನ್ ಎಲ್ಲ ಆದಮೇಲೆ ಮುಕ್ತ ಮಾರುಕಟ್ಟೆಯನ್ನು ಬಂದಾಯಿತು.
ಮುಕ್ತ ಮಾರುಕಟ್ಟೆ ಬಂತು.
ಬಂದಾದಮೇಲೆ ಈ ಕಾಫಿ ಬೋರ್ಡನ್ನು ಕಾರ್ಯ ಸ್ಥಗಿತಗೊಂಡು ಅದನ್ನು ಓಪನ್ ಮಾರ್ಕೆಟಿಗೆ ಬಂದಾದಮೇಲೆ ಆಗ ಸ್ವಲ್ಪ ಅದು ಅದರ ಕಾರ್ಯಚಟುವಟಿಕೆ ಕುಂಠಿತ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಆದಾಗ್ಯೂ ಈಗಲೂ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಒಳ್ಳೆಯ ಆಸ್ತಿ ಇದೆ ಬಾಲೆ ಮತ್ತು ಹುಣಸೂರು ಮತ್ತು ಮಡಿಕೇರಿ ಇಲ್ಲೆಲ್ಲ ಅದರದ್ದು ಒಳ್ಳೆಯ ಆಸ್ತಿಗಳಿದೆ.
ಹಾಂ. ಹ್ಮ್.
ಆಮೇಲೆ ಪ್ರೊಸೆಸಿಂಗ್ ಯೂನಿಟ್ ಕೂಡ ಈಗಲೂ ಇದೆ.
ಹ್ಮ್.
ಇನ್ನೂ ಕೂಡ ಅದನ್ನು ಜೀವಂತವಾಗಿ ಇಟ್ಟಿದ್ದಾರೆ. ಇನ್ನೂ ಅದನ್ನು ಸದಸ್ಯರು ಆಸಕ್ತಿ ತೋರಿಸಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನು ಇನ್ನೂ ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದಾಗಿದೆ.
ಆ, ಏಲಕ್ಕಿಗೆ ಸಂಬಂಧಪಟ್ಟ ಸಂಘಗಳಿವೆ.
ಏಲಕ್ಕಿ ಸಹಕಾರ ಸಂಘನೂ ಇದೆ, ಆದರೆ ಏಲಕ್ಕಿ ಈಗ ತುಂಬ ಒಂಥರ ಅದು ಎಕ್ಸ್ಟಿಂಕ್ಟ್ ಆಗ್ತಾ ಇದೆ.
ಕಡಿಮೆ ಆಗ್ತಾ ಇದೆ ಬರ್ತಾ ಬೆಳೆ.
ಕಡಿಮೆ ಕಡಿಮೆ ಅಂದ್ರೇನು, ಕೊಡಗಿನಲ್ಲಿ ಏಲಕ್ಕಿನ ತಂದು ಮಾರಾಟ ಮಾಡೋವರೇ ಇಲ್ಲದಂಥ ಪರಿಸ್ಥಿತಿಯಾಗಿ ಹೋಗಿದೆ ಈಗ ಏಲಕ್ಕಿಯಲ್ಲಿ ಕೂಡ.
ಹ್ಮ್.
ಬಟ್ ಏಲಕ್ಕಿ ಹೆಸರಿನ ಸಹಕಾರ ಸಂಘ ಇನ್ನೂ ಕೂಡ ಕಾರ್ಯನಿರ್ವಹಿಸ್ತಾ ಇದೆ.
ಹ್ಮ್.
ಅದು ಬೇರೆ ಬೇರೆ ಚಟುವಟಿಕೆಗಳನ್ನ ಮಾಡ್ತಾ ಇದೆ ಈಗ.
ಮತ್ತು ಈ ಕೊಡಗಿನ ಜೇನು ಬಹಳ ವಿಶಿಷ್ಟವಾದ್ದು.
ಹೌದು
ಏಕೆಂದರೆ ಇಲ್ಲಿ ವಿವಿಧ ರೀತಿಯ ಒಂದು ಹೂಗಳು ಸಿಗ್ತವೆ ನಮ್ಮ ಜೇನುನೊಣಗಳಿಗೆ.
ಹೌದು
ಹಾಗಾಗಿ ಕೊಡಗಿನ ಜೇನು ಅಂದರೆ ಬಹಳ ವಿಶಿಷ್ಟವಾದ್ದು.
ಹೌದು, ಒಳ್ಳೆ ಹೆಸರಿದೆ.
ಈ ಕೊಡಗಿನ ಜೇನಿಗೆ ಸಂಬಂಧಪಟ್ಟ ಸಹಕಾರ ಸಂಘಗಳಿದ್ದಾವೆ.
ಹೌದು, ಎರಡಿದೆ ನಮ್ಮಲ್ಲಿ ಪ್ರಮುಖವಾಗಿ, ಒಂದು ಭಾಗಮಂಡಲ ಮತ್ತೊಂದು ವಿರಾಜಪೇಟೆಯಲ್ಲಿ.
ಹ್ಮ್.
ಎರಡೂ ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಜನ ಉತ್ಪಾದನಾ ಸಂಘ.
ಹ್ಮ್ ಹ್ಮ್. ಈ ರೀತಿ ಕೃಷಿಗೆ ಸಂಬಂಧಪಟ್ಟ ಒಂದು ಸಹಕಾರ ಸಂಘಗಳು ಇದ್ದಾವೆ.
ಹೌದು, ಹಾಂ
ಹಾಂ. ಮತ್ತು ಗ್ರಾಹಕರಿಗೆ ಸಂಬಂಧಪಟ್ಟ ಒಂದು ಸಹಕಾರ ಸಂಘಗಳಿದೆ.
ಹೌದು, ಗ್ರಾಹಕರ ಸಹಕಾರ ಸಂಘಗಳು ಒಂದು ಹತ್ತಿದೆ, ಆದರೆ ಅವು ಆ ಮಟ್ಟದ ಪ್ರಗತಿಯಲ್ಲಿ ಇಲ್ಲ ಅಂದರೆ, ಬಟ್ ಇದೆ, ನಡೀತಾ ಇವೆ, ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇವೆ.
ಹ್ಮ್. ಹ್ಮ್.
ಹೌದು ಅಂತ ಹೇಳಿ.
ಹಾಂ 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 ಹಾಂ. ಮತ್ತು ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ಸಹಕಾರ ಸಂಘಗಳಿದ್ದಾವ?
ಕೈಗಾರಿಕೆ ಸಹಕಾರ ಸಂಘಗಳು ಕೆಲವು ಇದ್ದವು, ಆದರೆ ಇತ್ತೀಚಿನಲ್ಲಿ ಗುಡಿ ಕೈಗಾರಿಕೆ, ಈಗ ನಮ್ಮಲ್ಲಿ ಮಡಿಕೆ ಕೈ ಅದು ಸಂಘ ಇತ್ತು.
ಹ್ಮ್. ತಯಾರಿಕೆ. ಹ್ಮ್.
ಆಮೇಲೆ ಈ ಕಾಳಿಕಾಂಬಾದವ್ರಲ್ಲಿ ಆಚಾರ ಕಮ್ಯುನಿಟಿ ಇದೆಯಲ್ಲ, ವಿಶ್ವಕರ್ಮ ಸಾಪ ಸಹಕಾರ ಸಂಘ ಇತ್ತು.
ಹಾಂ ಹಾಂ. ಹ್ಮ್.
ಅದು ಒಂದು ಬೆಂಕಿಪಟ್ಟಣ ಎಲ್ಲ ಮಾಡ್ತಾಯಿದ್ರು ಒಂದು ಕಾಲದಲ್ಲಿ. ಈಗ ಆದರೆ ಮಾಡರ್ನೈಸೇಷನ್ ಬಂದ ಹಾಗೆ ಸಹಕಾರ ಸಂಘಗಳು ಆ ಚಟುವಟಿಕೆಗಳು ಬೇರೆ ಕಡೆಗೆ ಶಿಫ್ಟ್ ಆಗಿ ಜನರ ಭಾಗವಹಿಸುವಿಕೆ ಕಡಿಮೆ ಆಗಿ ಅದು ಈಗ ನಶಿಸಿ ಹೋಗ್ತಾ ಇದೆ ಅಂತ.
ಹ್ಮ್. ಹ್ಮ್.
ಆ ಥರದ ಕೈಗಾರಿಕಾ ಸಹಕಾರ ಸಂಘಗಳು ಸ್ವಲ್ಪ ಈಗ ಡೌನ್ ಆಗಿದೆ, ಕಡಿಮೆ ಆಗಿವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೀನುಗಾರಿಕೆದು ಒಂದಿದೆ ನಮ್ಮಲ್ಲಿ, ಹಾರಂಗಿಯಲ್ಲಿದೆ ಅಂತ ಮೀನುಗಾರಿಕೆ ಆಯ್ತು.
ಹ್ಮ್. ಆ, ಮೀನುಗಾರಿಕೆ. ಆ, ಹೀಗಾಗಿ ಬೇರೆ ಬೇರೆ ಒಂದು ಕೃಷಿಗೆ ಸಂಬಂಧಪಟ್ಟ ಸಹಕಾರ ಸಂಘಗಳು.
ಹಾಂ ಹೌದು, ಇಲ್ಲಿ ಏನು ಸ್ಥಳೀಯ ಕೃಷಿ ಇದೆ, ಕಾಫಿ, ಭತ್ತ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಚೆನ್ನಾಗಿದೆ ನಮ್ಮಲ್ಲಿ.
ಹ್ಮ್.
ಅದರಲ್ಲೂ ಈ ಟಿ ಎ ಪಿ ಸಿ ಎಮ್ ಎಸ್ಗಳಂತ ಇದೆ, Taluk agricultural produce marketing cooperative societies ಅಂತ.
ಹಾಂ. ಹ್ಮ್.
ಆದರೆ ಅದು ಬೇರೆ ಎಲ್ಲ ಜಿಲ್ಲೆಗೆ ಹೋದರೆ ನಿಮಗೆ ತಾಲೂಕಿಗೆ ಒಂದಂತ ಇರ್ತದೆ.
ಹ್ಮ್.
ನಮ್ಮ ಜಿಲ್ಲೆಯಲ್ಲಿ ಅದು ಹೋಬಳಿಗೊಂದಿದೆ.
ಓಹೋ! ಹ್ಮ್.
ಹಾಗಾಗಿ ಈಗ ಹೆಚ್ಚು ಕಡಿಮೆ ನಮ್ಮಲ್ಲಿ ಹನ್ನೊಂದು ಇದೆ. ಒಂದು ತಾಲೂಕು ಮಡಿಕೇರಿ ತಾಲೂಕಿಗೆ ಸಂಬಂಧಪಟ್ಟಂತೆ ಮೂರು ನಡೆದಿದೆ, ಇದು ಬಿಟ್ಟರೆ ಇನ್ನೆರಡೂ ತಾಲೂಕಲ್ಲಿ ಹನ್ನೊಂದು ಒಟ್ಟು ಕಾರ್ಯನಿರ್ವಹಿಸ್ತೇವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಮತ್ತು ಇತ್ತೀಚೆಗೆ ಈ ಸಹಕಾರ ಸಂಘಗಳು ಕೂಡ ಸಹಕಾರ ಬ್ಯಾಂಕ್ಗಳು ಅಂತ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇರೋದನ್ನು ನಾವು ಕಾಣ್ತೀವಿ. ಸಹಕಾರ ಸಂಘ ಮತ್ತು ಈ ಸಹಕಾರ ಬ್ಯಾಂಕ್ಗಳಿಗಿರುವಂಥ ವ್ಯತ್ಯಾಸ ಏನು?
ಈಗ ಸಹಕಾರ ಸಂಘ ಅನ್ನೋದು ಬೇಸಿಕಲಿ ಅದು ರಾಜ್ಯ ಮಟ್ಟದ ಸಬ್ಜೆಕ್ಟ್. ಅದು ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟ್ ಕೆಳಗಡೆ ಅದು ನೋಂದಣಿ ಆಗ್ತದೆ.
ಹ್ಮ್.
ಸಹಕಾರ ಸಂಘಗಳ ಕಾಯ್ದೆಯಡಿ ಎಲ್ಲ ಸಂಘಗಳು ನೋಂದಣಿ ಆಗ್ತವೆ.
ಹ್ಮ್. ಹ್ಮ್.
ಆದರೆ ಬ್ಯಾಂಕ್ಗಳಂತ ಬಂದಾಗ ಅದಕ್ಕೆ ಅದು ಡ್ಯುಯಲ್ ಕಂಟ್ರೋಲ್, ಅದು ಆರ್ ಬಿ ಐಯಿಂದನೂ ಕೂಡ ಅವ್ರು ಲೈಸೆನ್ಸ್ ಪಡಿಬೇಕು.
ಹ್ಮ್. ಹ್ಮ್.
ಆ ಕ್ಯಾಟಗರಿಯಲ್ಲಿ ನಮ್ಮಲ್ಲಿ ಜಿಲ್ಲಾ ಬ್ಯಾಂಕು ಮತ್ತು ಅರ್ಬನ್ ಬ್ಯಾಂಕ್ಸ್ಗಳು, ಟೌನ್ ಬ್ಯಾಂಕ್ಗಳಂತ ಕರಿತೀವಿ, ಆ ಎರಡು ಸಂಸ್ಥೆಗಳು ಕೂಡ ಆರ್ ಬಿ ಐಯಿಂದ ಲೈಸೆನ್ಸನ್ನು ಪಡ್ಕೊಂಡು ಆರ್ ಬಿ ಐ ನಿಯಂತ್ರಣಕ್ಕೂ ಒಳಪಟ್ಟು ಕಾರ್ಯನಿರ್ವಹಿಸಬೇಕಾಗುತ್ತೆ.
ಹ್ಮ್. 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 ಹ್ಮ್.
ಅಂತಹ ಸಂಘಗಳು ಮಾತ್ರ ಬ್ಯಾಂಕ್ ಅನ್ನೋ ಶಬ್ದವನ್ನು ಬಳಸ್ಬೋದು. ಬೇರೆ ಸೊಸೈಟಿಗಳು ಕ್ರೆಡಿಟ್ ಆ್ಯಕ್ಟಿವಿಟೀಸ್ನ ನಡೆಸಿದ್ರು ಅವರು ಬ್ಯಾಂಕ್ ಅನ್ನೋ ಶಬ್ದವನ್ನು ಬಳಸೋಗಿಲ್ಲ.
ಹ್ಮ್.
ಅದು ಆರ್ ಬಿ ಐಯಿಂದ ಲೈಸೆನ್ಸ್ ಪಡೆದಂಥ ಸಂಸ್ಥೆಗಳು ಮಾತ್ರ ಕೋಆಪರೇಟಿವ್ ಬ್ಯಾಂಕ್ಗಳಾಗಿ ಕೆಲಸ ಮಾಡ್ತವೆ.
ಹ್ಮ್. ಹಾಂ, ಹಾಂ. ಅಂದರೆ ಈ ಸಹಕಾರ ಬ್ಯಾಂಕ್ಗಳು ಕೂಡ ಈ ಸಹಕಾರ ಇಲಾಖೆಯ ಒಂದು ನಿಯಂತ್ರಣಕ್ಕೆ ಒಳಪಡ್ತವೆ.
ಹೌದು ಹೌದು ಆಡಳಿತಾತ್ಮಕವಾಗಿಯೂ ಸಹಕಾರ ಇಲಾಖೆಯ ನಿಯಂತ್ರಣಕ್ಕೊಳಪಟ್ಟಿರ್ತದೆ.
ಹ್ಮ್.
ಫೈನಾನ್ಷಿಯಲ್ ಪ್ಯಾರಾಮೀಟರ್ಸ್ಗೆ ಸಂಬಂಧಪಟ್ಟಂತೆ, ನಿಬಂಧನೆಗಳಿಗೆ ಸಂಬಂಧಪಟ್ಟಂತೆ ಅವು ಆರ್ ಬಿ ಐನ ನಿಯಂತ್ರಣಕ್ಕೂ ಕೂಡ ಒಳಪಟ್ಟಿರ್ತವೆ.
ಇನ್ನು ಮುಖ್ಯವಾಗಿ ಯಾರಾದರೂ ಸಮಾನ ಮನಸ್ಕರು ಈ ಸಹಕಾರ ಸಂಘಗಳನ್ನು ಮಾಡ್ಕೋಬೇಕು ಅಂದರೆ ಏನು ಕ್ರಮ ಅನುಸರಿಸ್ಬೇಕು ಅಂತೀರಿ?
ನಮ್ಮಲ್ಲಿ ಕೆಲವು ಮಾನದಂಡಗಳು ಮತ್ತು ನಿಯಮಗಳಿವೆ, ಅದನ್ನು ಅನುಸರಿಸಿದರೆ ಅಷ್ಟೇ ಸಾಕು.
ಹ್ಮ್. ಹಾಂ.
ಈಗ ಯಾವುದೇ ಸಹಕಾರ ಸಂಘನ ರಚನೆ ಮಾಡಬೇಕು ಅಂತ ಯಾರಾದರೂ ಸದಸ್ಯರು ಅಂದ್ಕೊಂಡ್ರೆ, ಸಾರ್ವಜನಿಕರು, ಅವರು ಪ್ರವರ್ತಕರು ಮತ್ತು ಮುಖ್ಯ ಪ್ರವರ್ತಕರಾಗಿ ಒಂದು ಹತ್ತು ಜನನ ಪ್ರವರ್ತಕರು, ಒಬ್ಬನ್ನ ಮುಖ್ಯ ಪ್ರವರ್ತಕರಾಗಿ ಒಟ್ಟು ಹನ್ನೊಂದು ಜನನ ಮಾಡಿ ಅವರು ಒಂದು ನಡಾವಳಿಯನ್ನು ಮಾಡಿ ಅವರು ಯಾವ ಉದ್ದೇಶದ ಸಂಸ್ಥೆಯನ್ನು ಕಟ್ಟಬೇಕು ಅಂತಿದ್ದಾರೆ ಅದರ ಬಗ್ಗೆ ಒಂದು ತೀರ್ಮಾನವನ್ನು ಕೈಗೊಂಡು ಗ್ರಾಮ ಸಭೆಯನ್ನು ಮಾಡಿ ನಮಗೊಂದು ಮಾದರಿ ಉಪನಿಯಮಗಳನ್ನು ರಚನೆ ಮಾಡಿಕೊಂಡು ಆ ಪ್ರಸ್ತಾವನೆಯನ್ನು ಕೊಟ್ಟರೆ ನಿಬಂಧಕರಿಗೆ ಸಕ್ಷಮ ಪ್ರಾಧಿಕಾರ, ಅಂದರೆ ತಾಲೂಕು ಮಟ್ಟದ ಕೆಳಗಡೆ ಇದ್ದರೆ ಸಹಾಯಕ ನಿಬಂಧಕರ ಹತ್ರ, ತಾಲೂಕು ಮಟ್ಟ ಮೀರಿ ಜಿಲ್ಲಾ ಮಟ್ಟದ ಒಳಗಡೆ ಇದ್ದರೆ ಉಪನಿಬಂಧಕರ ಹತ್ರ, ಅದಕ್ಕೂ ಮೀರಿತ್ತು ಅಂದರೆ ಅದು ಜಂಟಿ ನಿಬಂಧಕರು, ಹೀಗೆ ಅವರು ಸಕ್ಷಮ ಪ್ರಾಧಿಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟರೆ ಅವರು ಅದನ್ನು ಪರಿಶೀಲಿಸಿ ಅವರಿಗೆ ಶೇರ್ ಕಲೆಕ್ಷನ್ ಮಾಡಲಿಕ್ಕೆ ನಿಬಂಧಕರ ಸುತ್ತೋಲೆ ಪ್ರಕಾರ ಅನುಮತಿಯನ್ನು ಕೊಡ್ತಾರೆ.
ಹ್ಮ್. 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 ಹಾಂ.
ಆ ಅನುಮತಿಯನ್ನು ಕೊಟ್ಟು ಫಸ್ಟ್ ಅದಕ್ಕಿಂತ ಮುಂಚೆ ನಾವೊಂದು ಈ ಸಾಧ್ಯತಾ ವರದಿಯನ್ನು ತಗೋತೀವಿ.
ಹ್ಮ್.
ಈ ಸಂಘ ಕಾರ್ಯನಿರ್ವಹಿಸಿದರೆ ಇದು ಉಳೀತದ, ಇದಕ್ಕೆ ಅವಕಾಶ ಇದೆಯಾ, ಇಲ್ಲಿ ಅವಕಾಶ ಈ ಸಂಘ ನಡೆಸಲಿಕ್ಕೆ ಅಂತ ಆ ಸಾಧ್ಯತಾ ವರದಿನ ತಕ್ಕೊಂಡು ಆಮೇಲೆ ಅದಕ್ಕೆ ಅನುಮತಿಯನ್ನು ಕೊಡ್ತಾರೆ ಶೇರ್ ಕಲೆಕ್ಷನ್ಗೆ.
ಹಾಂ. ಹ್ಮ್. ಹ್ಮ್.
ಶೇರ್ ಕಲೆಕ್ಷನ್ ಮಾಡಿ ಅವರು ಸಂಘವನ್ನು ನೋಂದಣಿ ಮಾಡ್ಕೋಬೋದು.
ಅಂದರೆ ಕನಿಷ್ಠ ಎಷ್ಟು ಸದಸ್ಯರಿರ್ಬೇಕಾಗತ್ತೆ?
ಸದಸ್ಯರು ಅಂದರೆ ಅದು ಬಿಲೋ ತಾಲೂಕು ತಾಲೂಕು ಮಟ್ಟಕ್ಕೆ ಒಂದು ನಿಬಂಧಕರು ಒಂದು ಸುತ್ತೋಲೆ ಕೊಟ್ಟಿದ್ದಾರೆ, ಕನಿಷ್ಠ ಇಷ್ಟು ಜನ ಮತ್ತು ಕನಿಷ್ಠ ಇಷ್ಟು ಬಂಡವಾಳವನ್ನು ಶೇರ್ ಮೊತ್ತವನ್ನು ಅವ್ರು ಕಲೆಕ್ಟ್ ಮಾಡಬೇಕು, ಅಷ್ಟನ್ನು ಮಾಡಬೇಕಾಗ್ತದೆ.
ಹ್ಮ್.
ಅದು ವೇರಿಯೇಷನ್ ಆಗುತ್ತೆ.
ಮತ್ತು ನಿಯಮಾವಳಿಗಳನ್ನು ರೂಪಿಸೋದಕ್ಕೆ ಸಹಕಾರ ಇಲಾಖೆ ಏನಾದರೂ ಅವರಿಗೆ ಸಹಾಯ ಮಾಡುತ್ತಾ?
ಅದು ಯಾವುದಾದ್ರೂ ಅವರಿಗೆ ಗೊಂದಲಗಳು ಏರ್ಪಟ್ಟರೆ ನಿಯಮಾವಳಿಗಳಲ್ಲಿ ಅವರು ನಮ್ಮಿಂದ ನಾವು ಅವರಿಗೆ ಅದನ್ನು ಸೂಕ್ತ ಮಾರ್ಗದರ್ಶನ ಕೊಡ್ತೀವಿ. ಇಲ್ಲದೇ ಇದ್ದರೆ ಅವರು ಅವ್ರಿಗೆ ಬೇಕಾದಂಥ ನಿಯಮಾವಳಿಗಳನ್ನ ಅವರು ಮಾದರಿ ಉಪನಿಯಮಗಳು ಅವೈಲೇಬಲ್ ಇರ್ತದೆ, ಅಥವಾ ಬೇರೆ ಯಾವುದಾದ್ರೂ ಸಹಕಾರ ಸಂಘವನ್ನು ನೋಡಿಕೊಂಡು ಅದರ ಮುಖಾಂತರನೂ ಕೂಡ ಅವ್ರು ಮಾಡ್ಕೋಬೋದು. ಅದು
ಮತ್ತು ಈ ಸಹಕಾರ ಸಂಘಗಳ ಪದಾಧಿಕಾರಿಗಳು ಇವರಿಗೆ ಒಂದು ಶಿಕ್ಷಣವನ್ನು ಕೊಡೋದಕ್ಕೆ ಒಂದು ವ್ಯವಸ್ಥೆ ಇದೆ ನಿಮ್ಮಲ್ಲಿ?
ಖಂಡಿತ ಇದೆ ನಮ್ಮಲ್ಲಿ. ಈಗ ನಾವು ಪ್ರತಿ ಸಹಕಾರ ಸಂಘಗಳು ಕೂಡ ತಮ್ಮ ಲಾಭಾಂಶದಲ್ಲಿ ಶೇಕಡ ಎರಡರಷ್ಟನ್ನು ನಮ್ಮ ಸಹಕಾರ ಮಹಾಮಂಡಳಕ್ಕೆ ವಿದ್ಯಾಭ್ಯಾಸ ಆಯಿತು, ಟ್ರೈನಿಂಗು, ತರಬೇತಿ, ಇದಕ್ಕೋಸ್ಕರನೇ ಅವರು ದೇಣಿಗೆಯನ್ನು ಕೊಡ್ತಾ ಹೋಗ್ತಾರೆ.
ಹ್ಮ್. ಹ್ಮ್. ಹಾಂ. ಹ್ಮ್.
ಅದೊಂದು ಹಾಗಾಗಿ ಆ ಇದರಿಂದ ನಮ್ಮ ಸಹಕಾರ ಮಹಾಮಂಡಳ ಅಂತ ರಾಜ್ಯ ಮಟ್ಟದ ಸಂಸ್ಥೆ ಇದೆ, ಅದರ ಅಧೀನದಲ್ಲೇ ಜಿಲ್ಲಾ ಸಹಕಾರ ಯೂನಿಯನ್ಗಳು ಕಾರ್ಯನಿರ್ವಹಿಸ್ತವೆ.
ಹ್ಮ್. ಹ್ಮ್. ಹ್ಮ್.
ಇವುಗಳ ಪ್ರಮುಖ ಜವಾಬ್ದಾರಿ ಏನು ಅಂದರೆ ಸಹಕಾರ ಸಂಘಗಳ ಸದಸ್ಯರಿಗೆ ತರಬೇತಿಯನ್ನು ಕೊಡೋದು, ಸಿಬ್ಬಂದಿಗಳಿಗೆ ತರಬೇತಿಯನ್ನು ಕೊಡೋದು, ಹೊಸ ಸಹಕಾರ ಕಾಯ್ದೆ ಬಂದರೆ ಅದರ ಬಗ್ಗೆ ಹೆಚ್ಚು ಪ್ರಚಾರವನ್ನು ಮಾಡೋದು, ಹೊಸ ಹೊಸ ಯೋಜನೆಗಳು ಬಂದಾಗ ಅದನ್ನು ಅದರ ಬಗ್ಗೆ ಮನವರಿಕೆ ಮಾಡೋದು.
ಹ್ಮ್. ಹ್ಮ್. ಹ್ಮ್.
ಇದರದ್ದು ಸಹಕಾರ ಯೂನಿಯನ್ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಹಕಾರ ಮಹಾಮಂಡಳ ಇದರ ಪ್ರಮುಖ ಕರ್ತವ್ಯ ಆಗಿದೆ.
ಹ್ಮ್. ಅಂದರೆ ಇಲ್ಲಿ ಶಿಕ್ಷಣ ಕೊಡೋದಕ್ಕೂ ಅವಕಾಶ ಇದೆ.
ಒಂದು ಅವಕಾಶ ಇದೆ, ಅವಕಾಶ.
ಮತ್ತು ವಿದ್ಯಾರ್ಥಿಗಳಿಗೆ ಅರಿವನ್ನು ಮೂಡಿಸೋದಕ್ಕೂ.
ಹೌದು, ಅದು ವಿದ್ಯಾರ್ಥಿಗಳಿಗೆ. ಅದಕ್ಕೀಗ ನಮ್ಮ ಸಹಕಾರ ಮಹಾಮಂಡಳದ ನೇತೃತ್ವದಲ್ಲೇ ತರಬೇತಿ ಶಾಲೆಗಳಿದೆ, ಟ್ರೈನಿಂಗ್ ಕಾಲೇಜ್ ಈಗ ಜಿ ಡಿ ಸಿ ಅಂತ ಹೇಳ್ಕೊಂಡು ನಮ್ಮ ಮಡಿಕೇರಿಯಲ್ಲೂ ಕೂಡ ಇದೆ, ಅದು ಕಾರ್ಯನಿರ್ವಹಿಸ್ತಾ ಇದೆ.
ಹ್ಮ್. ಓಹೋ!
ಸಹಕಾರ ಇದ್ರ ಬಗ್ಗೆ ಶಾರ್ಟ್ ಟರ್ಮ್ ಕೋರ್ಸ್ಗಳನ್ನ ಮಾಡ್ತಾರೆ, ಜಿ ಡಿ ಸಿ ಅಂತ ಹೇಳ್ಕೊಂಡು ಈಗ ಆ ಥರದ್ದೆಲ್ಲ ತರಬೇತಿಗಳನ್ನು ಕೂಡ ಮಾಡ್ತಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಇನ್ನು ಮುಖ್ಯವಾಗಿ ಸಹಕಾರ ಸಂಘಗಳು ಚೆನ್ನಾಗಿ ನಡೆಯೋದ್ರಲ್ಲಿ ಸದಸ್ಯರ ಪಾತ್ರ ಎಂತಹದ್ದು ಅಂತೀರಿ?
ಈ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಪ್ರಮುಖ ಬದಲಾವಣೆಯನ್ನು ಮಾಡಿದ್ರು.
ಹ್ಮ್.
ನೈನ್ಟೀನ್ ಸೆವೆಂತ್ ಅಮೆಂಡ್ಮೆಂಟ್ ಅಂತ ಹೇಳಿ ಒಂದು ಅಮೆಂಡ್ಮೆಂಟ್ ಆಗುತ್ತೆ.
ಹ್ಮ್.
ಪ್ರತಿಯೊಂದು ಸಹಕಾರ ಸಂಘವನ್ನು ರಚನೆ ಮಾಡೋದು ಅವರ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕಾಗಿ ಕೇಂದ್ರ ಸರ್ಕಾರ ಅದಕ್ಕೆ ತಿದ್ದುಪಡಿಯನ್ನು ತಂದು, ಸಂವಿಧಾನ ತಿದ್ದುಪಡಿಯನ್ನು ತಂತು.
ಹ್ಮ್. ಹ್ಮ್.
ಆಗ ಒಂದು ಅಮೆಂಡ್ಮೆಂಟ್ಗಳನ್ನು ಮಾಡಿ ಸಹಕಾರ ಸಂಘಗಳ ಕಾರ್ಯಗಳಲ್ಲಿ ಸದಸ್ಯರ ಭಾಗವಹಿಸುವಿಕೆ ಅಂತ ಅದು ಮೊದಲು ಇರಲಿಲ್ಲ ಅಂತ ಅದನ್ನು ಕಂಪಲ್ಸರಿ ಮಾಡಿದ್ರು.
ಹ್ಮ್. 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 ಆ.
ಕಂಪಲ್ಸರಿ ಮಾಡಿ ಈಗ ಕನಿಷ್ಠ ವ್ಯವಹಾರಗಳನ್ನು ಮಾಡಬೇಕು.
ಹ್ಮ್.
ಒಂದು ಸಂಘದಲ್ಲಿ ಒಬ್ಬ ಸದಸ್ಯನಾಗಿ ಅವನು ಸ್ಲೀಪಿಂಗ್ ಪಾರ್ಟ್ನರ್ ಥರ ಸುಮ್ಮನೆ ಮಲಗಬಾರ್ದು, ಅದರ ಚಟುವಟಿಕೆಯಲ್ಲಿ ಅವನು ಭಾಗವಹಿಸಬೇಕು.
ಹ್ಮ್. ಹ್ಮ್.
ಅದಕ್ಕೆ ಅವರು ಬಯಲಾದಲ್ಲಿ ಅವನು ಯಾವ ವ್ಯವಹಾರ ಮಾಡಬೇಕು ಅಂತ ಒಂದು ಕನಿಷ್ಠ ಪ್ರಮಾಣವನ್ನು ಗುರುತಿಸ್ಕೋಬೇಕು ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಮತ್ತು ಇನ್ನೊಂದು, ಕನಿಷ್ಠ ಸಭೆಗಳಲ್ಲಿ ಅವರು ಭಾ ವಾರ್ಷಿಕ ಮಹಾಸಭೆಗಳಲ್ಲಿ ಅವನು ಭಾಗವಹಿಸಬೇಕು. ಎರಡರಲ್ಲಿ ಐದು ಸಭೆಗಳಲ್ಲಿ ಕನಿಷ್ಠ ಎರಡರಲ್ಲಿ ಅವನು ಭಾಗವಹಿಸಲೇಬೇಕು.
ಹ್ಮ್.
ಈ ರೀತಿ ಚಟುವಟಿಕೆ ಮಾಡಿದ್ರೆ ಮಾತ್ರ ಅವನಿಗೆ ಮತದಾನದ ಹಕ್ಕಿರ್ತದೆ, ಇಲ್ಲದೇ ಇದ್ದರೆ ಅವನಿಗೆ ಮತದಾನದ ಹಕ್ಕಿಲ್ಲ.
ಆ, ಹಾ. ಹ್ಮ್.
ಸೊ ಹಾಗಾಗಿ ಅದನ್ನು ಹೆಚ್ಚು ಮನಗಂಡು ಈ ಸದಸ್ಯರು ಭಾಗವಹಿಸಲೇಬೇಕು ಸಹಕಾರ ಚಟುವಟಿಕೆಗಳಲ್ಲಿ ಅಂತ ಹೇಳಿ ಈಗ ಕಾಯ್ದೆಗೂ ಕೂಡ ಬದಲಾವಣೆ ತಂದು ಅದು ಈಗ ಚಾಲ್ತಿಯಲ್ಲಿದೆ.
ಹ್ಮ್. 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 ಮತ್ತೆ ಸಾಮಾನ್ಯ ಸದಸ್ಯರ ಒಂದು ಸಭೆ ನಡೆದಾಗಲೂ ಅವರು ಕಡ್ಡಾಯವಾಗಿ ಭಾಗವಹಿಸಲೇಬೇಕು.
ಭಾಗವಹಿಸಲೇಬೇಕು. ಹೌದು, ಈಗ ಆ ಸದಸ್ಯರಲ್ಲಿ ಭಾಗವಹಿಸಿ ಸಂಘದ ಚಟುವಟಿಕೆಗಳು, ಲೆಕ್ಕಾಚಾರ ಮತ್ತೊಂದನ್ನು ಪ್ರತಿಯೊಬ್ಬ ಸದಸ್ಯನೂ ಅದನ್ನು ಬಾಧ್ಯಸ್ಥನಾಗಿರಬೇಕು.
ಹ್ಮ್.
ಆ ಆಡಳಿತ ಮಂಡಳಿ ಮಾಡೋ ವ್ಯವಹಾರಗಳನ್ನ ಅವ್ರು ಪ್ರಶ್ನೆ ಮಾಡಬೇಕು, ಅದನ್ನು ಕೇಳ್ಕೋಬೇಕು.
ಹ್ಮ್.
ಮತ್ತು ಇದರಲ್ಲಿ ಪ್ರಮುಖ ಇದು ಅಂದರೆ ಈ ಸದಸ್ಯರೇ ಇದರ ಮಾಲೀಕರು ಸಂಘದ, ಸಹಕಾರ ಸಂಘದ.
ಆ, ಹ್ಮ್.
ಹಾಗಾಗಿ ಅವರ ಭಾಗವಹಿಸುವಿಕೆ, ಅವರ ಪ್ರಶ್ನಾವಳಿ ಎಲ್ಲವೂ ಕೂಡ ಇದರಲ್ಲಿ ಭಾಳ ಇಂಪಾರ್ಟೆಂಟು.
ಹ್ಮ್.
ಹಾಗಾಗಿ ಅವ್ರನ್ನ ಭಾಗವಹಿಸುವುದನ್ನು ಕಡ್ಡಾಯ ಮಾಡಿದೆ ಎರಡು ಸಾವಿರದ ಹದಿಮೂರರ ನಂತರ.
ಹ್ಮ್, ಹ್ಮ್, ಹ್ಮ್. ಇನ್ನು ಸಹಕಾರ ಸಂಘಗಳು ಯಶಸ್ವಿಯಾಗಿ ನಡಿಬೇಕು ಅಂದರೆ ಈ ಆಡಳಿತ ಮಂಡಳಿಗಳ ಪಾತ್ರ ಎಂತಹದ್ದು ಅಂತೀರಿ?
ಹೌದು, ಯಾವುದೇ ಒಂದು ಸಹಕಾರ ಸಂಘ ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು ಅಂದರೆ ಅದಕ್ಕೆ ಅಲ್ಲಿ ಆಡಳಿತ ಮಂಡಳಿಯ ಮತ್ತು ಅಲ್ಲಿ ನೌಕರರು ಎರಡೂ ಕೂಡ ಪಾಲುದಾರರು, ಜೋಡೆತ್ತುಗಳಿದ್ದ ಹಾಗದು ಅಂತ.
ಹ್ಮ್. ಹ್ಮ್. ಆ. ಹ್ಮ್.
ಹಾಗಾಗಿ ಆಡಳಿತ ಮಂಡಳಿಯವರು ಎಷ್ಟು ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ ಮತ್ತು ಅದರಲ್ಲಿ ಹೆಚ್ಚು ಭಾಗವಹಿಸುವಿಕೆಯನ್ನು ತೋರಿಸ್ತಾರೆ ಅವರು, ಅಷ್ಟು ಸಮೃದ್ಧಿಯಿಂದ ಸಂಘಗಳು ನಡೀತದೆ.
ಹ್ಮ್.
ಅವರ ಪ್ರತಿಯೊಂದು ದಿನನಿತ್ಯದ ಚಟುವಟಿಕೆಗಳನ್ನು ಅಧ್ಯಕ್ಷರು ನಿರ್ವಹಣೆ ಮಾಡಿದ್ರು ಪ್ರತಿ ತಿಂಗಳಿಗೆ ಕಾರ್ಯಕಾರಿ ಸಮಿತಿಯನ್ನು ಸಭೆಯನ್ನು ಕರೆದು ಅದರಲ್ಲಿ ತಮ್ಮ ಒಂದು ತಿಂಗಳ ಕಾರ್ಯಚಟುವಟಿಕೆಗಳೇನು ಅನ್ನೋದನ್ನು ಮಂಡಿಸಿ ಅದರಿಂದ ಎಲ್ಲರ ಒಪ್ಪಿಗೆಯನ್ನು ಪಡ್ಕೊಂಡು ಅವ್ರು ಕಾರ್ಯನಿರ್ವಹಿಸಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಆಡಳಿತ ಮಂಡಳಿಯ ಪಾತ್ರ ಪ್ರಮುಖವಾಗಿದೆ ಇದರಲ್ಲಿ.
ಹ್ಮ್.
ಅಂದರೆ ಈಗ ಮುಖ್ಯವಾಗಿ ಈ ಕೃಷಿಗೆ ಬೇಕಾದಂಥ ಒಂದು ಸಾಲವನ್ನು ಕೊಡುವಂಥದ್ದು ಸಹಕಾರ ಸಂಘಗಳ ಒಂದು ಮುಖ್ಯವಾದಂಥ ಚಟುವಟಿಕೆ ಆಗುತ್ತೆ. ಈ ಒಂದು ಕೃಷಿ ಸಾಲವನ್ನು ಯಾವ್ಯಾವ ಸಹಕಾರ ಸಂಘಗಳು ನೀಡ್ತವೆ ಅಂತೀರಿ?
ಕೃಷಿ ಸಾಲ ಕೊಡೋದು ಅಲ್ಲಿ ಎಲ್ಲ ರೀತಿಯ ಅಗತ್ಯತೆಗಳನ್ನು ಪೂರೈಸೋದು ಸಹಕಾರ ಸಂಘದ ಕೆಲಸ.
ಹ್ಮ್.
ಅದರಲ್ಲಿ ಒಂದು ಈಗ ಪ್ರಮುಖವಾಗಿ ಕೃಷಿ ಚಟುವಟಿಕೆಗಳಿಗೆ ನಾವು ಸಹಾಯ ಮಾಡೋದು ಅಂತ.
ಹ್ಮ್.
ಈಗ ಬ ನಮ್ಮಲ್ಲಿ ಏನು ನಾವೀಗ ಮೊದಲೇ ಹೇಳಿದ ಎಪ್ಪತ್ನಾಲ್ಕು ನಮ್ಮಲ್ಲಿ ಈಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿದೆ.
ಹ್ಮ್.
ಅದರ ಮಾತೃ ಸಂಸ್ಥೆಯಾಗಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಕೆಲಸ ಮಾಡ್ತದೆ.
ಹೌದು. ಹಾಂ.
ಅಪೆಕ್ಸ್ ಬ್ಯಾಂಕ್ನ ಮುಖಾಂತರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಮುಖಾಂತರ ಪ್ಯಾಕ್ಸ್ಗಳಿಗೆ ನಮಗೆ ಸಾಲ ವಿತರಣೆ ಆಗ್ತದೆ.
ಹ್ಮ್. ಹ್ಮ್.
ಆ ಮುಖಾಂತರ ರೈತರುಗಳಿಗೆ ಅದು ಸಾಲ ವಿತರಣೆ ಆಗ್ತದೆ.
ಹ್ಮ್.
ಎಲ್ಲ ರೀತಿಯ ಕೃಷಿಯ ಬೆಳೆಗಳಿಗೆ, ಕಾಫಿ, ಭತ್ತ, ಪೆಪ್ಪರ್, ಬಾಳೆ, ಈ ಥರ ಎಲ್ಲ ರೀತಿಯ ಬೆಳೆಗಳಿಗೂ ಕೂಡ ಸ್ಕೇಲ್ ಆಫ್ ಫೈನಾನ್ಸ್ ಅಂತ ಇರ್ತದೆ.
ಹ್ಮ್. ಹ್ಮ್. ಹಾಂ.
ಅದರ ಆಧಾರದ ಮೇಲೆ ನಾವು ಅವರಿಗೆ ಒಂದು ಡಿಸ್ಟಿಕ್ ಅಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ರೆಕಮೆಂಡ್ ಮಾಡಿರ್ತಾರೆ, ಈ ಬೆಳೆಗೆ ಇಷ್ಟು ಸಾಲ ಕೊಡಬೇಕು ಅಂತ.
ಹ್ಮ್. ಹ್ಮ್.
ಅದರ ಪ್ರಕಾರ ಪ್ರತಿ ವರ್ಷ ಅದು ವೇರಿಯೇಷನ್ ಆಗ್ತಾ ಇರ್ತದೆ.
ಹ್ಮ್.
ಆ ಪ್ರಮಾಣದಲ್ಲಿ ಸಾಲ ವಿತರಣೆ ಆಗ್ತದೆ ಅಂತ.
ಹಾಂ.
ಪ್ರಮುಖವಾಗಿ ನಾವು ಅಲ್ಪಾವಧಿ ಮತ್ತು ದೀರ್ಘಾವಧಿ, ಮಾಧ್ಯಮಾವಧಿ ಈ ರೀ ಮೂರು ರೀತಿ ಸಾಲಗಳನ್ನ ಕೊಡ್ತಾರೆ ಅಂತ.
ಹೌದೌದೌದು. ಹ್ಮ್.
ಅಲ್ಪಾವಧಿ ಬೆಳೆ ಒಂದು ವರ್ಷದ ಮಟ್ಟಿಗೆ ಆಗಿರ್ತದೆ, ಬೆಳೆ ಸಾಲ ಅಂತ ಕರಿತೀವಿ ಅದನ್ನ.
ಬೆಳೆ ಸಾಲ ಅಂತೀವಿ. ಹ್ಮ್.
ಮಾಧ್ಯಮಾವಧಿದು ಕ ಐದು ವರ್ಷದ ಕಂತುಗಳಿಗೆ ಅದಾಗುತ್ತೆ. ಬಹುಶಃ ಅದನ್ನು ನಮ್ಮ ಪ್ಯಾಕ್ಸ್ಗಳು ಅಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಕೊಡ್ತವೆ.
ಹ್ಮ್.
ಮತ್ತು ಪಿ ಎಲ್ ಡಿ ಬ್ಯಾಂಕ್ ಅಂತಿದೆ ನಮ್ಮಲ್ಲಿ, ಕ್ಯಾಸ್ಕಾರ್ಡ್ ಬ್ಯಾಂಕ್ ಅಂತ, ಅವುಗಳು ಕೂಡ ಅದನ್ನು ವಿತರಣೆ ಮಾಡ್ತವೆ.
ಹೌದು. ಹ್ಮ್.
ಅದ್ರ ಜೊತೆಗೆ ಅವು ದೀರ್ಘಾವಧಿ ಸಾಲಗಳನ್ನು ನೀಡ್ತವೆ.
ಅಂದರೆ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳು ಅಂತೀವಿ.
ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಂತ ಕರಿತೀವಿ ಅದು ಅಂತ.
ಹಾಂ, ಹಾಂ.
ಮೊದಲು ಅದು ಪಿ ಎಲ್ ಡಿ ಬ್ಯಾಂಕ್ ಅನ್ನೋದು ಚಾಲ್ತಿಯಲ್ಲಿರುವಂಥ ಹೆಸರದು ಅಂತ.
ಹೌದೌದು.
ಸೊ ಅವುಗಳಿಂದನೂ ಸಾಕಷ್ಟು ಆಗ್ತದೆ. ನಮ್ಮಲ್ಲಿ ಈಗ ಮೂರು ಪಿ ಎಲ್ ಡಿ ಬ್ಯಾಂಕುಗಳು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇವೆ. ಅವನು ಕೂಡ ದೀರ್ಘಾವಧಿ ಸಾಲಗಳನ್ನು ಕೊಟ್ಟು ಈ ವರ್ಷದ ಮಟ್ಟಿಗೆ ಅವರ ವಸೂಲಾತಿಯು ಕೂಡ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಸಾಧಿಸಿವೆ ನಮ್ಮಲ್ಲಿ.
ಹ್ಮ್. ಹ್ಮ್. ಹಾಂ, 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 ಹಾಂ.
ಹಾಗಾಗಿ ಉತ್ತಮ ಕಾರ್ಯನಿರ್ವಹಿಸ್ತಾ ಇವೆ ಅವುಗಳು.
ಅಂದರೆ ಅವರು ಕೃಷಿ ಕ್ಷೇತ್ರದ ಒಂದು ರೀತಿ ದೀರ್ಘಾವಧಿ ಬೆಳವಣಿಗೆಗೆ ಅವರು ಸಾಲವನ್ನು ಕೊಡುವಂಥದ್ದು.
ಹೌದು ಹೌದು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸೃಷ್ಟಿ ಮಾಡೋದು, ಬೇಲಿ ಮಾಡೋದು, ಪಂಪ್ಸೆಟ್ಗಳನ್ನ ಅಳವಡಿಸೋದು, ಅಥವಾ ತೋಟಕ್ಕೆ ಮಣ್ಣು ಹಾಕೋದು, ಈ ಥರ ಇನ್ನಿತರ ಚಟುವಟಿಕೆಗಳೇನಿದೆ ಅದಕ್ಕೆ ಅವರಿಗೆ ಬಂಡವಾಳ ಬೇಕಾಗ್ತದೆ ದೀರ್ಘಾವಧಿಗಳಲ್ಲಿ.
ಹಾಂ. ಹ್ಮ್. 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 ಅಂದರೆ ಐದು ವರ್ಷಕ್ಕೆ ಮೇಲ್ಪಟ್ಟು ಅವಧಿ ಇರುತ್ತಾ ಅದು?
ಅದು ಹೌದು, ಹತ್ತು ಹತ್ತು ವರ್ಷದವರೆಗೂ ಕೂಡ ಸಾಲವನ್ನು ಕೊಡ್ತಾರೆ ಅದಕ್ಕೆ.
ಹಾಂ, ಹಾಂ. ಮತ್ತು ಅವರ ಒಂದು ಸಾಲದ ಪ್ರಮಾಣನೂ ಹೆಚ್ಚಿರುತ್ತೆ.
ಹೌದು, ಹದಿನೈದು ಲಕ್ಷದವರೆಗೂ ಕೂಡ ಅಂಥ ಸಾಲಗಳನ್ನು ವಿತರಣೆ ಮಾಡ್ತಾರೆ.
ಹ್ಮ್. ಅಲ್ಲಿ ಸ್ವಲ್ಪ ಅಡಮಾನ ಇಡಬೇಕಾಗತ್ತಾ ಅವರು?
ಅಂದರೆ ಭೂ ಅಡಮಾನ ಅಷ್ಟೇ, ಭೂ ಭೂನ ಅದನ್ನು ಪ್ಲೆಡ್ಜ್ ಮಾಡಿಕೊಂಡು ಅದಕ್ಕೆ ಅದು ಸಾಲ ಕೊಡ್ತಾರೆ, ಅಭಿವೃದ್ಧಿ ಪಡಿಸ್ತಾರೋ ಅಲಮೆಟ್ಟು ಅದರ ಮೇಲೆ ತೊಗೊಳ್ತಾರೆ.
ಹಾಂ. ಯಾವ ಭೂಮಿಯನ್ನು ಅವರು ಅಭಿವೃದ್ಧಿಪಡಿಸ್ತಾರೋ ಅದನ್ನು ಅಲ್ಲಿ ಅಡಮಾನ ಇಡಬೇಕಾಗತ್ತೆ. ಹಾಂ, ಹಾಂ.
ಭದ್ರತೆ ಅಷ್ಟೇ ಅದು, ಅಡಮಾನ ಅಂದರೆ ಭದ್ರತೆ ಅಷ್ಟೇ ಅದು ಅಂತ.
ಹಾಂ, ಬೆಳೆ ಸಾಲಕ್ಕೇನು ಅಂತ ಭದ್ರತೆ ಬೇಕಾಗಿಲ್ಲ.
ಇಲ್ಲ ಇಲ್ಲ, ಬೆಳೆ ಸಾಲಾಗಿಲ್ಲ. ಅದು ಫಾರ್ ನಂಬರ್ ತ್ರೀ ಅಂತ ಹೇಳಿ ಅಲ್ಲಿ ಜಸ್ಟ್ ಒಂದು ನಮೂನೆ ಇದರಲ್ಲಿ ಫಲಮ್ ಲೆವೆನ್ ಕಾಲಮಲ್ಲಿ ಅದನ್ನ ಎಂಟ್ರಿ ಮಾಡೋದಷ್ಟೇ.
ಹ್ಮ್.
ಅದು ಅಡಮಾನ ಅಂತ ಏನಿಲ್ಲ ಬೆಳೆ ಸಾಲಕ್ಕೆ, ಬೆಳೆ ಆಧಾರದ ಮೇಲೆ ಬೆಳೆ ಸಾಲ ಕೊಡೋದು.
ಹಾಂ. ಮತ್ತು ಈ ಒಂದು ಸರಿ ಬೆಳೆ ಸಾಲ ತೆಗೆದುಕೊಂಡವರು ಮುಂದಿನ ಸರಿನೂ ಅವ್ರಿಗೆ ಸಿಗಬೇಕಾಗತ್ತಾ ಅಥವಾ ಹೊಸ ಹೊಸಬರಿಗೆ ಕೊಡಲಿಕ್ಕೆ ಅವಕಾಶ ಇರುತ್ತಾ?
ಇಲ್ಲ, ಅದು ಈಗ ಬೆಳೆ ಸಾಲ ಅನ್ನೋದು ಕಂಟಿನ್ಯೂಸ್ ಪ್ರೋಸೆಸ್. ಅದು ಬೆಳೆನ ಸಾಲನ ಕೊಡೋದು ಯಾಕೆಂದರೆ ಆ ವರ್ಷದ ಬೆಳೆ ಬೆಳೀಲಿಕ್ಕೆ.
ಹ್ಮ್.
ಸೊ ಅವನು ರೈತ ಎಲ್ಲಿ ತನಕ ಬೆಳೆ ಬೆಳೀತಾನೋ ಅಲ್ಲಿ ತನಕನೂ ಕೂಡ ಆ ಸಾಲ ಕೊಡೋದು ಚಾಲ್ತಿಯಲ್ಲಿದ್ದೇ ಇರ್ತದೆ ಅವನಿಗೆ ಅಂತ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಹೊಸ ಸದಸ್ಯರಿಗೂ ಕೊಡಬಾರ್ದು ಅಂತಿಲ್ಲ, ಪ್ರತಿ ವರ್ಷ ಹೊಸ ಸದಸ್ಯರಿಗೆ ಇಷ್ಟು ಅಂತ ಸರ್ಕಾರದಿಂದ ನಿಗದಿನೇ ಪಡಿಸಿದ್ದಾರೆ.
ಹ್ಮ್. ಹಾಂ.
ಹಳಬರಿಗೆ ಕೊಡ್ತೀರಾ ನೀವು ಅನ್ನೋ ಕಾರಣಕ್ಕೆ ಹೊಸ ಸಾಲಗಳಲ್ಲಿ ಪ್ರತಿ ಶೇಕಡ ಇಪ್ಪತ್ತೈದರಷ್ಟು ಪರ್ಸೆಂಟಷ್ಟು ಹಣವನ್ನು ಹೊಸ ಸದಸ್ಯರಿಗೆ ಕೊಡಬೇಕು ಅಂತ ಹೊಸ ಹೊಸ ಸದಸ್ಯರಿಗೂ ಕೂಡ ಸಾಲ ಕೊಡ್ತಾರೆ.
ಹ್ಮ್. ಹ್ಮ್. ಹಾಂ ಹಾಂ ತಗೊಂಡವರೇ ತಗೊಳ್ಳೋದಲ್ಲ, ಹೊಸಬ್ರೂ ಸ್ವಲ್ಪ ಕೊಡಬೇಕು ಅಂತ ಅಂದು.
ಅಲ್ಲ, ಹೊಸಬರಿಗೂ ಕೊಡಬೇಕು ಅನ್ನೋದಂತ. ಹೌದು ಹೌದು
ಹಾಂ ಹಾಂ. ಮತ್ತು ಇಲ್ಲಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಕೂಡ ಬಹಳ ಸಕ್ರಿಯವಾಗಿದೆ ಇಲ್ಲಿ.
ಹೌದು. ನಾವು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು ಕರ್ನಾಟಕದ ಇಪ್ಪತ್ತೊಂದು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳಲ್ಲಿ ಒಂದು ಉತ್ತಮವಾದ ಬ್ಯಾಂಕ್ ಅಂತ ಹೇಳ್ಕೋಬೋದು ನಮ್ಮಲ್ಲಿ.
ಹ್ಮ್.
ಅದರಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದಂತಂದರೆ ಎಲ್ಲ ಜಿಲ್ಲೆಗಳಲ್ಲಿ ಐದು ಲಕ್ಷದವರೆಗೆ ಸಾಲ ಕೊಡಲಿಕ್ಕೆ ಬ್ಯಾಂಕ್ಗಳು ಸಶಕ್ತವಾಗಿಲ್ಲ.
ಹ್ಮ್.
ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕು ಮಡಿಕೇರಿಯಲ್ಲಿ ಐದು ಲಕ್ಷದವರೆಗೂ ಕೂಡ ಝೀರೋ ಪರ್ಸೆಂಟಲ್ಲಿ ರೈತರುಗಳಿಗೆ ಸಾಲವನ್ನು ವಿತರಣೆ ಮಾಡಿದೆ.
ಹ್ಮ್. ಹಾಂ.
ಅದೊಂದು ರಾಜ್ಯದಲ್ಲೇ ನಮ್ಮ ಜಿಲ್ಲೆ ಮಟ್ಟಿಗೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಅಂಶ ಆಗಿದೆ ಅದು.
ಹ್ಮ್ ಹ್ಮ್. ಮತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರುವಂಥ ಸಹಕಾರ ಸಂಘಗಳು ನಮ್ಮ ಜಿಲ್ಲೆಯಲ್ಲಿದ್ದಾವೆ, ಕೊಡಗು ಜಿಲ್ಲೆಯಲ್ಲಿ?
ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಸಂಸ್ಥೆಗಳು ಅಂತಂದರೆ ಒಂದು ಕಾಲದಲ್ಲಿ ಕಾಫಿ ಸೊಸೈಟಿ ಚೆನ್ನಾಗಿ ಮಾಡ್ತಾಯಿತ್ತು.
ಹ್ಮ್.
ಈಗ ಜಿಲ್ಲಾ ಕೇಂದ್ರ ಬ್ಯಾಂಕು ಕೆಲಸ ಮಾಡ್ತಾ ಇದೆ ಮತ್ತು ಪ್ಯಾಕ್ಸ್ಗಳು ನಮ್ಮಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾಯಿವೆ.
ಈಗ ಎಪ್ಪತ್ನಾಲ್ಕು ಇದ್ದಾವೆ ಅಂತ ಹೇಳಿದ್ರಿ ತಾವು.
ಎಪ್ಪತ್ನಾಲ್ಕು ಇದ್ದೀವಿ ಅಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಅವು ರಾಜ್ಯ ಮಟ್ಟದಲ್ಲಿ ಒಂಥರ ಭಾಳ ಯುನೀಕಾಗಿ ಕೆಲಸ ಮಾಡುವಂಥದ್ದು.
ಹ್ಮ್.
ನಮ್ಮ ಜಿಲ್ಲೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆ, ಈ ಪ್ರಮುಖ ಮಲೆನಾಡು ಪ್ರದೇಶಗಳಲ್ಲಿ ನಮ್ಮ ಜಿಲ್ಲೆಯೂ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆಗಳಿವೆ.
ಸಾಲ ಮರುಪಾವತಿನೂ ಚೆನ್ನಾಗಿದೆ ಇಲ್ಲಿ.
ಹೌದು, ನಮ್ಮಲ್ಲಿ ಶೇಕಡ ತೊಂಬತ್ತೆಂಟು ತೊಂಬತ್ತೊಂಬತ್ತರಷ್ಟು ಹಣವೂ ಕೂಡ ನಮಗೆ ಸಾಲ ಮರುಪಾವತಿ ಆಗ್ತದೆ.
ಒಂದು ರೀತಿ ಮಾದರಿ ಅಂತ ಹೇಳ್ಬೋದು ನಮ್ಮ ರಾಜ್ಯಕ್ಕೇ.
ಹೌದು, ಖಂಡಿತ ಖಂಡಿ ಖಂಡಿತ ಖಂಡಿತ.
ಹಾಂ ಹಾಂ ಹಾಂ. ಒಂದು ರೀತಿ ಸಹಕಾರ ಕ್ಷೇತ್ರ ತಲುಪದ ಜಾಗನೇ ಇಲ್ಲ ಅಂತ ಹೇಳ್ಬೋದು.
ಹೌದು,
ಆಡು ಮುಟ್ಟದ ಸೊಪ್ಪಿಲ್ಲ, ಸಹಕಾರ ಕ್ಷೇತ್ರ ಇರದೇ ಇರುವಂಥ ಜಾಗ ಇಲ್ಲ ಅಂತಂದು.
ಹ್ಞೂ, ಹೌದು
ಈ ನಿಟ್ಟಿನಲ್ಲಿ ಕೊಡಗು ಜಿಲ್ಲೆಯಲ್ಲಿ ಸಹಕಾರ ಸಂಘಗಳು ಸುಸ್ಥಿತಿಯಲ್ಲಿದ್ದಾವೆ ಅಂತಲೇ ಹೇಳ್ಬೋದು.
ಹೌದು, ಖಂಡಿತ
ಇನ್ನು ಈ ಸಹಕಾರ ಸಂಘಗಳ ಲೆಕ್ಕ ತಪಾಸಣೆ ಹೇಗೆ ಅಂತೀರಾ ವಿಜಯಕುಮಾರ್ ಅವರು?
ಹೌದು. ನಮ್ಮಲ್ಲಿ ಈ ಸಹಕಾರ ಲೆಕ್ಕ ಪರಿಶೋಧನಾ ಇಲಾಖೆ ಅಂತ ಈಗಲೂ ಇದೆ ಅಂತ ವಿಭಾಗನೇ ಇದೆ, ಈಗಲೂ ಇದೆ.
ಒಂದು ವಿಭಾಗನೇ ಇತ್ತು. ಹಾಂ
ಅದಕ್ಕೊಬ್ಬರು ಪ್ರತ್ಯೇಕ ನಿರ್ದೇಶಕರು ಕೂಡ ಇದ್ದಾರೆ ಅಂತ ಅಂತೇಳಿ.
ಹಾಂ.
ಆದರೆ ಕಾಲಾನಂತರದಲ್ಲಿ ಕೆಲವು ಬದಲಾವಣೆಗಳು ಕಾಯ್ದೆಗೆ ತಿದ್ದುಪಡಿ ತಂದು ಈ ಸಹಕಾರ ಸಂಘ ಲೆಕ್ಕ ಪರಿಶೋಧನೆ ಮಾಡಿಕೊಳ್ಳೋ ಜವಾಬ್ದಾರಿಯನ್ನು ಆಡಳಿತ ಮಂಡಳಿಗೆ ವಹಿಸಲಾಯಿತು.
ಹ್ಞೂ.
ಈಗ ಡಿಪಾರ್ಟ್ಮೆಂಟಲ್ಲಿ ಏನಾಗ್ತದೆ, ಸಿಬ್ಬಂದಿಗಳ ಕೊರತೆಯಿಂದ ಇನ್ ಟೈಮ್ಗೆ ಅದು ಕೆಲಸ ಆಗೋದಿಲ್ಲ ಅಂಥೇಳಿ.
ಹೌದು. ಹ್ಞೂ
ಹಾಗಾಗಿ ಈಗ ಒಂದು ಪೆನಲ್ ಆಫ್ ಲೆಕ್ಕ ಪರಿಶೋಧಕರನ್ನ ಪಬ್ಲಿಷ್ ಮಾಡ್ತಾರೆ. ಅದರಲ್ಲಿ ಇರುವಂತಹ ಲೆಕ್ಕ ಪರಿಶೋಧಕರನ್ನ ನೇಮಕ ಮಾಡಿಕೊಂಡು ವಾರ್ಷಿಕ ಮಹಾಸಭೆಗಳಲ್ಲಿ ಅವರು ಪ್ರತಿಯೊಂದು ಸಹಕಾರ ಸಂಘಗಳು ಕೂಡ ತಮ್ಮ ಲೆಕ್ಕ ಪರಿಶೋಧನೆಯನ್ನು ವರ್ಷಕ್ಕೊಮ್ಮೆ ಮಾಡಿಸ್ಕೊಳ್ಳೋದು ಕಡ್ಡಾಯ ಆಗಿದೆ ಈಗ.
ಹ್ಞೂ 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 ಹ್ಞೂ. ಇನ್ನು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಈ ಸೌಹಾರ್ದ ಬ್ಯಾಂಕ್ಗಳು ಅಂತ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಏನಿದು ಸೌಹಾರ್ದ ಬ್ಯಾಂಕ್ಗಳು ಅಂದರೆ ಅಂತ?
ಇದು ಒಂದು ಪ್ಯಾರಲಲ್ ಆ್ಯಕ್ಟ್ ಅಂತ ಕರಿತೀವಿ.
ಹಾಂ.
ಯಾವ ರಾಜ್ಯಗಳಲ್ಲೂ ಬಹುತೇಕ ಒಂದು ಎರಡು ಅಥವಾ ಮೂರು ರಾಜ್ಯಗಳಲ್ಲಿ ಇದಿದೆ ಅಷ್ಟೇ ಅಂತ.
ಹ್ಞೂ
ಇದೇನು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಸೌಹಾರ್ದ ಕಾಯ್ದೆ ಅಂತ ಒಂದು ಚಾಲ ಅಂತಂದರು.
ಹ್ಞೂ
ಇದರ ವಿಶೇಷ ಅಂದರೆ ನಾವು ನೋಂದಣಿ ಮಾಡೋದು ಮಾತ್ರ ನಾ ಇಲಾಖೆ ಮತ್ತು ಇದನ್ನು ಸಮಾಪನೆಗೊಳಿಸೋದು, ರದ್ದುಗೊಳಿಸೋದು.
ಹ್ಞೂ ಹಾಂ.
ಆದರೆ ಇದರ ಮ ಸೂಪರ್ವಿಷನ್ ಎಲ್ಲವೂ ಕೂಡ ಅದು ಅದು ಸೌಹಾರ್ದ ಫೆಡರೇಷನ್ ಅಂತ ಒಂದು ಮಾಡ್ತಾರೆ.
ಹ್ಞೂ
ಅದು ಅದರ ನಿಯಂತ್ರಣದಲ್ಲಿ ಅದು ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಇಲಾಖೆಯ ನಿಯಂತ್ರಣ ಇರೋದಿಲ್ಲ.
ಹ್ಞೂ
ಮತ್ತು ಅವರು ಸ್ವತಂತ್ರವಾಗಿ ಸರ್ಕಾರದ ಯಾವುದೇ ಹಸ್ತಕ್ಷೇಪಗಳಿಲ್ಲದೆ ಕಾರ್ಯನಿರ್ವಹಿಸಬೇಕು ಅನ್ನೋ ಒಂದು ತತ್ವದ ಮೇಲೆ ಈ ಈ ಕಾಯ್ದೆ ಜಾರಿಗೆ ಬಂತು ತೊಂಬತ್ತೇಳರಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ.
ಹಾಂ. ಹ್ಮ್.
ಆ ಕಾಯ್ದೆ ಕೆಳಗಡೆ ಕೆಲವು ಸಹಕಾರ ಸಂಘಗಳು ಕಾರ್ಯನಿರ್ವಹಿಸುತ್ತದೆ.
ಅಂದರೆ ನಮ್ಮ ಸಹಕಾರ ಇಲಾಖೆಯ ಒಂದು ಉಸ್ತುವಾರಿ ಇರಲ್ವಾ ಇದಕ್ಕೆ?
ಉಸ್ತುವಾರಿ ಅಂತ ಹೇಳಿದ್ರೆ ಅದೇ ಹೇಳಿದ್ನಲ್ಲ ನಾನು, ಈಗ ಒಂದು ಅವರಿಗೆ ನಾವು ರಿಜಿಸ್ಟ್ರೇಷನ್ ಮಾಡಿಕೊಡ್ತೀವಿ, ಚುನಾವಣೆ ಮಾಡಿಕೊಡ್ತೀವಿ.
ಹಾಂ. ಹ್ಮ್.
ಅದು ಬಿಟ್ಟರೆ ಡೇ ಟು ಡೇ ಆಪ್ರೇಷನ್ಸ್ ಅವ್ರು ಆಡಿಟ್ ಮಾಡೋದಾಗಲಿ, ಅವರ ಸಿಬ್ಬಂದಿಗಳ ನೇಮಕ ಮಾಡ್ಕೊಳ್ಳೋದಾಗಲಿ, ಅವರ ಸಂಬಳ ವಗೈರೆಗಳು ಹೆಚ್ಚು ಮಾಡ್ಕೊಳ್ಳೋದಾಗಲಿ, ಅವುಗಳೆಲ್ಲವನ್ನು ಕೂಡ ಅವರೇ ಮಾಡ್ಕೊಳ್ತಾರೆ, ಸ್ವತಂತ್ರವಾಗಿರುತ್ತೆ.
ಹ್ಮ್. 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 ಸ್ವತಂತ್ರವಾಗಿರುತ್ತೆ. ಹ್ಮ್.
ಅವ್ರನ್ನ ಸೌಹಾರ್ದ ಸಹಕಾರ ಮಹಾಮಂಡಳ ಅಂತ ಇದೆ, ಅವರು ಅದನ್ನು ನಿಯಂತ್ರಣ ಮಾಡ್ಕೊಳ್ತಾರೆ.
ಹಾಂ. ಹಾಂ ಹಾಂ. ಈಗ ಸದಸ್ಯರಿಂದ ದೂರುಗಳೇನಾದರೂ ಬಂದರೆ ಅವು ಮಧ್ಯಪ್ರವೇಶ ಮಾಡ್ಬೋದಾ?
ಹೌದು, ದೂರು ಅಂದಾಗ ನಮಗೆ ಕಾಯ್ದೆ ಪ್ರಕಾರ ಅದು ಪರಿಶೀಲನೆ ಮಾಡಲಿಕ್ಕೆ, ಎಂಕ್ವೈರಿ ಮಾಡಲಿಕ್ಕೆ ನಮಗೆ ಅವಕಾಶ ಇದೆ, ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಇನ್ನು ಮುಖ್ಯವಾಗಿ ಸಹಕಾರ ಸಂಘಗಳ ಮೇಲ್ವಿಚಾರಣೆಯನ್ನು ಯಾರು ಮಾಡ್ತಾರೆ ಅಂತ?
ಸಹಕಾರ ಸಂಘಗಳ ಮೇಲ್ವಿಚಾರಣೆ ಆಡಳಿತ ಮಂಡಳಿಗೆ ಸೇರಿದ್ದು, ಆಯಾ ಸಹಕಾರ ಸಂಘಗಳ ಆಡಳಿತ ಮಂಡಳಿಗೆ ಹಾಂ ಹಸ್ತಕ್ಷೇಪ ಮಾಡೋದಿಲ್ಲ.
ಹಾಂ. ಇಲಾಖೆ ಅದರಲ್ಲೇನು ಹಸ್ತಕ್ಷೇಪ ಮಾಡಲ್ಲ.
ಆದರೆ ಅವ್ರನ್ನ ರೆಗ್ಯುಲೇಟ್ ಮಾಡ್ತೀವಿ, ನಿಯಂತ್ರಣ ಮಾಡ್ತೀವಿ ನಾವು ಅಂತ.
ಹ್ಮ್. ಹಾಂ. ಹ್ಮ್ ಹ್ಮ್.
ಎಲ್ಲಿ ಅವರು ದಾರಿ ತಪ್ಪಿದಾಗ ಅಥವಾ ಅದರಲ್ಲಿ ಯಾವ್ದಾದ್ರು ಅವ್ಯವಹಾರಗಳು ನಡೆದಿದೆ ಅಂತಾದಾಗ ಅಥವಾ ಕಾನೂನು ಕಟ್ಟಳೆಗಳನ್ನ ಮೀರಿ ಅವರು ಕಾರ್ಯನಿರ್ವಹಿಸುವಾಗ ಇಲಾಖೆ ನಾವು ಮಧ್ಯಪ್ರವೇಶಿಸಿ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್. ಮತ್ತು ನಾವು ಈಗ ನೋಡ್ತಾ ಇರ್ತೀವಿ, ಇಂಥ ಸ್ವತ್ತುಗಳನ್ನು ಈ ಸರ್ಫೇಸಿ ಕಾಯ್ದೆ ಅಡಿಯಲ್ಲಿ ಹರಾಜಾಗ್ತಾ ಇರ್ತೀವಿ ನಾವು ಅಂತ.
ಹ್ಞೂ
ಈ ಕೆಲವೊಂದು ಜಾಹೀರಾತುಗಳು ಅವು ಇವು ನಾವು ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಏನಿದು ಸರ್ಫೇಸಿ ಕಾಯ್ದೆ ಅಂತ ಅಂದರೆ?
ಇದು ಸರ್ಫೇಸಿ ಕಾಯ್ದೆ ಅಂದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಈ ಸಹಕಾರ ಬ್ಯಾಂಕ್ಗಳಲ್ಲಿ ಮತ್ತು ಬ್ಯಾಂಕ್ಗಳಲ್ಲಿ ಎನ್ ಪಿ ಎ ಆಸ್ತಿ ಜಾಸ್ತಿ ಆಗ್ತಾ ಇದೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ ಜಾಸ್ತಿ ಆಗ್ತಾ ಇದೆ, ಅನುತ್ಪಾದಕ ಆಸ್ತಿಗಳು, ಇವುಗಳನ್ನು ರಿಯಲೈಸ್ ಮಾಡ್ಕೊಳ್ಳೋದಕ್ಕೆ ಅದು ನಮಗೆ ಕಾನೂನು ತೊಡಕುಗಳು ತುಂಬ ಬರ್ತದೆ, ಕೋರ್ಟು ಕಚೇರಿಗಳಿಗೆ ಹೋಗ್ತಾರೆ.
ಹ್ಮ್. ಹ್ಮ್. ಹಾಂ. ಅನುತ್ಪಾದಕ ಆಸ್ತಿಗಳು. ಹ್ಮ್. ಹ್ಮ್. ಹ್ಮ್.
ಅದರಿಂದ ಹೆಚ್ಚು ಸ್ವಾತಂತ್ರ್ಯ, ಲಿಬರ್ಟಿನ ಕೊಡಬೇಕು ಅಂತ ಈ ಸರ್ಫೇಸಿ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ.
ಹ್ಮ್.
ಈ ಸರ್ಫೇಸಿ ಕಾಯ್ದೆ ಕೇವಲ ಬ್ಯಾಂಕ್ಗಳಿಗೆ ಮಾತ್ರ ಅನ್ವಯ ಆಗುತ್ತೆ, ಸಹಕಾರಿ ಬ್ಯಾಂಕುಗಳು ಸೇರಿದಂತೆ ನ್ಯಾಷನಲೈಸ್ ಬ್ಯಾಂಕ್ ಎಲ್ಲರಿಗೂ ಮಾತ್ರ ಇದು ಅನ್ವಯ ಆಗ್ತದೆ.
ಸಹಕಾರ ಬ್ಯಾಂಕ್ಗಳಿಗೆ. ಹ್ಮ್. ಹ್ಮ್.
ಅದರಲ್ಲಿ ಅವ್ರಿಗೆ ಹೆಚ್ಚು ಅಧಿಕಾರ ಇದೆ.
ಹಾಂ. ಹ್ಮ್.
ಅಡಮಾನ ಮಾಡಿದಂಥ ಆಸ್ತಿಯನ್ನು ಹರಾಜು ಮಾಡಿ ಅದರಿಂದ ರಿಕವರಿ ಮಾಡಿಕೊಂಡು ಅವರ ಅನುತ್ಪಾದಕ ಆಸ್ತಿಯನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಹೆಚ್ಚು ಅವಕಾಶ ಈ ಕಾಯ್ದೆಯಿಂದ ಬ್ಯಾಂಕ್ಗಳಿಗೆ ಲಭ್ಯ ಆಗಿದೆ.
ಹ್ಮ್. ಮತ್ತು ಇಲ್ಲಿ ನಮ್ಮ ಸಹಕಾರ ಸಂಘಗಳಲ್ಲಿ ಈ ಅನುತ್ಪಾದಕ ಆಸ್ತಿ ಅಂತ ನಾವು ಹೇಳಿದ್ವಿ, ಎನ್ ಪಿ ಎ, ವಸೂಲಾಗದ ಸಾಲುಗಳಿದ್ದರೆ ಅದನ್ನು ವಸೂಲು ಮಾಡಿಕೊಡೋ ಜವಾಬ್ದಾರಿ ಯಾರ್ದು?
ಹ್ಞೂ ಹ್ಞೂ ಅದು ಇಲಾಖೆಗೆ ಇರ್ತದೆ ಅಂತ.
ಹಾಂ, ಇಲಾಖೆ.
ನಮ್ಮಲ್ಲಿ ದಾವಾ ದಾಖಲಿಸಲಿಕ್ಕೆ ನಮಗೆ ಇದೆ.
ಹ್ಞೂ.
ಯಾಕಂದರೆ ನಮ್ಮ ಈ ಸಹಕಾರ ಸಂಘದ ಯಾವುದೇ ಈ ಥರ ಡಿಸ್ಪ್ಯೂಟ್ಸ್, ಮಾನಿಟರಿ ಡಿಸ್ಪ್ಯೂಟ್ಸ್ ಆಗ್ಬೋದು, ಇನ್ಯಾವುದೇ ಇದ್ದರೂ ಅದು ಸಹಕಾರ ಇಲಾಖೆ ಮುಖಾಂತರನೇ ನಡಿಬೇಕು.
ಹ್ಞೂ. ಹ್ಞೂ.
ನಮ್ಮಲ್ಲಿ ಅದಕ್ಕೆ ಮಾರಾಟ ಮಾಡಲಿಕ್ಕೆ, ಅದನ್ನು ವಸೂಲಿ ಮಾಡಲಿಕ್ಕೆ ಮಾರಾಟಾಧಿಕಾರಿ, ವಸೂಲಾತಿ ಅಧಿಕಾರಿ ಅಂತ ಹೇಳಿ ಒಂದು ಒಂದು ವಿಭಾಗನೇ ಇಲಾಖೆಯಲ್ಲೇ ಇದೆ ಅದು.
ಹ್ಞೂ. ಹಾಂ.
ಹಾಗಾಗಿ ಆ ರೀತಿ ಎಲ್ಲ ಕಾರ್ಯಗಳನ್ನು ನಾವು ಇಲಾಖೆಯವರು ಸಂಘಗಳಿಗೆ ಮಾಡಿಕೊಡ್ತೇವೆ ಅಂತ.
ಹ್ಞೂ ಹ್ಞೂ. ಒಟ್ಟಾರೆ ಕೊನೆಯದಾಗಿ ವಿಜಯಕುಮಾರ್ ಅವರೇ, ಈ ಸಹಕಾರ ಕ್ಷೇತ್ರದಿಂದ ನಮ್ಮ ಸಮಾಜಕ್ಕಾಗಿರುವಂಥ ಅನುಕೂಲ ಏನು ಅಂತೀರಿ?
ಪಂಚವಾರ್ಷಿಕ ಯೋಜನೆಗಳ ಮುಖಾಂತರ ಈ ಸಹಕಾರ ಸಂಘವನ್ನು ರಚನೆ ಮಾಡೋದು ಕೂಡ ಒಂದು ಪ್ರಮುಖವಾದದ್ದು.
ಹ್ಞೂ.
ಗ್ರಾಮೀಣ ಅಭಿವೃದ್ಧಿಯಲ್ಲಿ ಒಂದು ಕಣ್ಣಿದ್ದಂಗೆ ಗಾಂಧಿಯವರು ಹೇಳ್ತಾ ಇದ್ರು, ಒಂದು ಪಂಚಾಯಿತಿ ಅಂತ ಇದ್ದರೆ ಅಲ್ಲೊಂದು ಸಹಕಾರ ಇರಬೇಕು, ಒಂದು ಪಂಚಾಯಿತಿ ಆಫೀಸ್ ಇರಬೇಕು, ಒಂದು ಆಸ್ಪತ್ರೆ ಇರಬೇಕು ಅಂತ.
ಹ್ಞೂ. ಹ್ಞೂ.
ಆರ್ಥಿಕ ಚಟುವಟಿಕೆಗಳ ಸಮೂಹ ಇದು.
ಹ್ಞೂ.
ಒಂದು ಗ್ರಾಮ ಮಟ್ಟದಲ್ಲೇ ಒಂದು ಆರ್ಥಿಕ ಚಟುವಟಿಕೆ ನಡೆಸುವಂಥ ಯಾವುದಾದ್ರೂ ಒಂದು ಸಂಸ್ಥೆ ಅಂತ ಇದ್ದರೆ ಅದು ಸಹಕಾರ ಸಂಸ್ಥೆ ಮಾತ್ರ.
ಇತ್ತೀಚಿನ ದಿನಗಳಲ್ಲೂ ಕೂಡ ಇಲ್ಲಿವರೆಗೂ ಕೂಡ ಪ್ರಮುಖ ಪಾತ್ರವನ್ನು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಸಹಕಾರ ಸಂಸ್ಥೆಗಳು ಪಾತ್ರ ವಹಿಸ್ತಾ ಇದೆ. ಹಾಗಾಗಿ ಒಂದು ಪ್ರಮುಖ ಆರ್ಥಿಕ ಸಂಸ್ಥೆಗಳಾಗಿ ಆರ್ಥಿಕತೆಯ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇವೆ ನಮ್ಮ.
ಅಂದರೆ ಯಾರು ಆರ್ಥಿಕವಾಗಿ ಅಷ್ಟು ಸಬಲರಾಗಿರೋದಿಲ್ಲ ಅಂಥವ್ರಿಗೆ ಇದರಿಂದ ಬಹಳ ಅನುಕೂಲ ಆಗುತ್ತೆ ಸಹಕಾರ ಸಂಘಗಳ ಮೂಲಕ.
ಹೌದೌದು. ಈಗ ಅದು ಉಳ್ಳವರಿಂದ ಉಳ್ಳದೇ ಇರೋರಿಗೆ ಅದನ್ನು ನಾವು ಹಂಚಿಕೆ ಮಾಡುವಂಥ ಒಂದು ವಿಧಾನ ಅದು ಅಂತ.
ಹಾಂ
ಎಲ್ಲರೂ ಎಲ್ಲರಿಗಾಗಿ, ಎಲ್ಲರೂ ಒಬ್ಬರಿಗಾಗಿ ಅನ್ನೋದೊಂದು ಪ್ರಿನ್ಸಿಪಲ್ಗೆ ನಡೀತದೆ. ಗ್ರಾಮೀಣ ಮಟ್ಟದಲ್ಲೇ ಉಳ್ಳವರಿಂದ ಹಣ ಠೇವಣಿ ಹಣ ತಗೊಂಡು ಅದು ಅಗತ್ಯ ಇರೋರಿಗೆ ಅದನ್ನು ಸಾಲದ ರೂಪದಲ್ಲಿ ಕೊಡೋದು ಅದರ ಪ್ರಮುಖವಾದ ಅಂತ ಚ ಒಂದು ಆರ್ಥಿಕ ಚಟುವಟಿಕೆ.
ಕೊಡುವಂಥದ್ದು.
ಹಾಗಾಗಿ ಆ ಗ್ರಾಮೀಣ ಇರೋ ಸಂಪನ್ಮೂಲ ಆ ಗ್ರಾಮೀಣ ಜನರಿಗೆ ಅನ್ವಯ ಆಗ್ತದೆ, ಅದು ಇನ್ನೆಲ್ಲ ಬೇರೆ ಕಡೆ ಅದು ಉಪಯೋಗ ಆಗೋಕ್ಕೆ ಬರೋದಿಲ್ಲ. ಹಾಗಾಗಿ ಗ್ರಾಮ ಮಟ್ಟದಲ್ಲಿ ಒಳ್ಳೆ ಪ್ರಮುಖವಾದ ಆರ್ಥಿಕ ಸಂಸ್ಥೆಗಳಾಗಿ ನಮ್ಮ ಸಹಕಾರ ಸಂಘಗಳು ಕೆಲಸ ಮಾಡ್ತಾಯಿವೆ.
ಅಂದರೆ ಒಬ್ಬ ವ್ಯಕ್ತಿ ಒಂದು ಮತ, ಈ ಒಂದು ಆಧಾರದ ಮೇಲೆ ಸಹಕಾರ ತತ್ವ ಇದೆ.
ಹೌದು ಹೌದು.
ಎಷ್ಟು ಅವರು ಬಂಡವಾಳ ತೊಡಗಿಸ್ತಿರ್ತಾರೆ ಅದರ ಆಧಾರದ ಮೇಲೆ ಅವರಿಗೆ ಮತಾಧಿಕಾರ ಇರಲ್ಲ.
ಇಲ್ಲ, ಖಂಡಿತ ಇಲ್ಲ. ಅವನಿಗೆ ಅವನು ಎಷ್ಟೇ ಬಂಡವಾಳ ಷೇರು ಅಂತ ತೊಡಗಿಸಿದ್ರು ಅವನಿಗೆ ಒಂದೇ ಓಟು ಅವನಿಗೆ ಅಂತ ಅವನಿಗೆ
ಹಾಂ ಹಾಂ ಆದರೆ ಬೇರೆ ನಮ್ಮ ಲಾಭದ ದೃಷ್ಟಿಯಿಂದ ನಡೆಯುವಂಥ ಸಂಸ್ಥೆಗಳಲ್ಲಿ ಅವರು ತೊಡಗಿಸಿರುವಂಥ ಷೇರುಗಳ ಮೇಲೆ ಅವರ ಒಂದು ಮತದಾನದ ಅಧಿಕಾರ ಇರುತ್ತೆ.
ಹ್ಞೂ ವೋಟಿಂಗ್ ರೇಟ್ ಇರುತ್ತೆ ಅಂತ ಹಕ್ಕದಿ. ಹೌದು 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 ಹೌದು, ಖಂಡಿತ.
ಆದರೆ ನಮ್ಮ ಸಹಕಾರ ಸಂಸ್ಥೆಗಳು ಅದರಿಂದ ಹೊರತಾಗಿರ್ತವೆ. ತುಂಬ ಸಂತೋಷ ವಿಜಯ್ ಕುಮಾರ್ ಅವರೇ, ಈ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಈ ಸಹಕಾರ ಕ್ಷೇತ್ರದ ವಿವಿಧ ವಿಚಾರಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಇದುವರೆಗೆ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಸಹಕಾರ ಇಲಾಖೆಯ ಕೊಡಗು ಜಿಲ್ಲೆಯ ಸಹಕಾರ ಸಂಘಗಳ ಉಪನಿಬಂಧಕರಾದ ಜಿಆರ್ ವಿಜಯಕುಮಾರ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.